ಈಗ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಇಲಾಖೆ ಮಂಗಳೂರು ಇದರ ಉಪ ನಿರ್ದೇಶಕರಾದಂಥ ಡಾಕ್ಟರ್ ಅರುಣ್ ಕುಮಾರ್ ಶೆಟ್ಟಿ ಅವರು. ಮುಖ್ಯವಾಗಿ ಇಲಾಖೆಯಿಂದ ಇರುವಂಥ ಬೇರೆ ಬೇರೆ ಯೋಜನೆಗಳು ಜೊತೆಗೆ ಈಗ ಈ ಮಳೆಗಾಲದಲ್ಲಿ ಯಾವ ರೀತಿಯಲ್ಲೆಲ್ಲ ರೈತರು ಪಶುಪಾಲನೆಯಲ್ಲಿ ಮುನ್ನೆಚ್ಚರಿಕೆಯನ್ನು ವಹಿಸಬೇಕು ಅನ್ನೋದರ ಕುರಿತು ಅವರು ನಮಗೆ ಹೇಳಿಕೊಡ್ಲಿಕ್ಕಿದ್ದಾರೆ. ನಮಸ್ಕಾರ ಸರ್.
ಎಲ್ಲ ಶ್ರೋತೃ ಬಾಂಧವರಿಗೆ ನಮಸ್ಕಾರಗಳು.
ಸರ್, ಈಗ ಬೇರೆ ಬೇರೆ ಇಲಾಖೆಗಳಲ್ಲಿ ಬೇರೆ ಬೇರೆ ರೀತಿಯ ಯೋಜನೆಗಳು ನಿರಂತರವಾಗಿ ಸರ್ಕಾರದಿಂದ ಅವರ ಅನುದಾನದ ಮೂಲಕ ಬಿಡುಗಡೆ ಆಗ್ತಾ ಇರ್ತವೆ. ಇಂಥ ಸಂದರ್ಭದಲ್ಲಿ ಪಶು ಸಂಗೋಪನೆ ಮತ್ತು ಪಶುಪಾಲನೆ ಮತ್ತು ಪಶುವೈದ್ಯಕೀಯ ಇಲಾಖೆಯಿಂದ ಈ ವರ್ಷಕ್ಕೆ ಯಾವ ರೀತಿಯ ಹೊಸ ಯೋಜನೆಗಳಿದ್ದಾವೆ ಸರ್?
ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆಯಲ್ಲಿ ಪ್ರತಿ ವರ್ಷದಲ್ಲಿ ರೈತರ ಒಂದು ಹೈನುಗಾರಿಕೆಯನ್ನು ಪ್ರೋತ್ಸಾಹಿಸುವ ಒಂದು ಉತ್ತೇಜನ ಕಾರ್ಯಕ್ರಮದಡಿ ಹತ್ತು ಹಲವು ಯೋಜನೆಗಳನ್ನು ನಾವು ಹಮ್ಮಿಕೊಂಡಿರ್ತೇವೆ.
ಹ್ಞೂ
ಈ ಪ್ರಸಕ್ತ ಸಾಲಿನಲ್ಲಿ ಇರುವಂಥ ಒಂದು ಯೋಜನೆ ಬಗ್ಗೆ ನಾನು ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ನಿಮಗೆಲ್ಲ ಕೊಡಲಿಕ್ಕೆ ಬಯಸ್ತೇನೆ. ತಮಗೆಲ್ಲ ತಿಳಿದಿರುವ ಹಾಗೆ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಹಾಲು ಉತ್ಪಾದಕರಿಗೆ ಉತ್ತೇಜನ ನೀಡುವ ಕಾರ್ಯಕ್ರಮದಡಿ ಪ್ರತಿ ಲೀಟರ್ ಹಾಲಿಗೆ ಐದು ರೂಪಾಯಿ ಸಹಾಯಧನವನ್ನು ನಮ್ಮ ಸರ್ಕಾರ ರೈತರಿಗೆ ನೀಡ್ತಾ ಇದೆ. ಇದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಮೂವತ್ತು ಸಾವಿರ ರೈತರಿಗೆ ಈ ಒಂದು ಪ್ರಯೋಜನ ಪ್ರತಿ ದಿವಸ ಸಿಗ್ತಾ ಇದೆ. ಇದು ತಿಂಗಳಿಗೊಮ್ಮೆ ಸರ್ಕಾರದಿಂದ ಪಾವತಿ ಆಗ್ತಾ ಇದೆ. ಪ್ರತಿ ತಿಂಗಳಿಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಹೇಳುವುದಾದರೆ ಕೋಟಿ ಎಂಬತ್ತು ಲಕ್ಷದಿಂದ ನಾಲ್ಕು ಕೋಟಿ ಸಹಾಯಧನವನ್ನು ಸರ್ಕಾರ ನಮ್ಮ ಜಿಲ್ಲೆಯ ಹೈನುಗಾರರಿಗೆ ನೀಡ್ತಾ ಇದೆ.
ಹ್ಞೂ
ಕೆಲವು ಬಾರಿ ಈ ಒಂದು ಪಾವತಿಯಾಗುವ ಮಾಯೆ ಸ್ವಲ್ಪ ವ್ಯತ್ಯಾಸ ಆಗ್ತದೆ, ಆದರೂ ಕೂಡ ನಿಗದಿತ ಸಮಯದಲ್ಲಿ ಸರ್ಕಾರ ಇದನ್ನು ಕೊಡ್ತಾ ಇದೆ. ಈಗಾಗಲೇ ಏಪ್ರಿಲ್ ತಿಂಗಳವರೆಗೆ ಪಾವತಿಯಾಗಿದೆ. ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿವರೆಗೆ ಪಾವತಿ ಬಾಕಿ ಇದೆ. ಅದನ್ನು ಶೀಘ್ರದಲ್ಲಿ ಅದು ಕೂಡ ಬಿಡುಗಡೆ ಆಗ್ತದೆ. ರೈತರಿಗೆ ನೇರವಾಗಿ ಅವರ ಖಾತೆಗೆ ಡಿ ಬಿ ಟಿ ಮುಖಾಂತರ ಪಾವತಿ ಆಗ್ತದೆ.
ಈಗ ಇದು ಹಾಲಿನ ಯೋಜನೆ ಮಾತ್ರವಾ ಅಥವಾ ಬೇರೆ ಯೋಜನೆಗಳು ಕೂಡ ಈ ಪಶು ಸಂಗೋಪನಾ ಇಲಾಖೆಯಿಂದ ಇದ್ದವು?
ಖಂಡಿತ ಇದೆ. ನಮ್ಮಲ್ಲಿ ನಾವು ಜಾನುವಾರುಗಳಿಗೆ ವಿಮೆ ಮಾಡುವಂಥ ಒಂದು ಕಾರ್ಯಕ್ರಮ, ಇದು ಕೂಡ ಬಹಳ ಪ್ರಾಮುಖ್ಯವಾದಂಥ ಯೋಜನೆ. ಯಾಕಂತ ಹೇಳಿದರೆ ರೈತರಿಗೆ ಅವರು ಸಾಕುವಂಥ ಹಸುಗಳು ಅವುಗಳನ್ನು ವಿಮೆ ಮಾಡದಿದ್ದ ಪಕ್ಷದಲ್ಲಿ ಯಾವುದಾದ್ರೂ ಸಂದರ್ಭದಲ್ಲಿ ಮರಣ ಹೊಂದಿದರೆ ಅವರಿಗೆ ಯಾವ ಹಣವೂ ಸಿಗುವುದಿಲ್ಲ. ಆದ್ದರಿಂದ ಪ್ರತಿಯೊಬ್ಬ ರೈತನು ತಮ್ಮಲ್ಲಿರುವ ಜಾನುವಾರುಗಳಿಗೆ ವಿಮೆ ಮಾಡಬೇಕು. ಯಾಕಂತ ಹೇಳಿದರೆ ವಿಮೆ ಮಾಡಿದರೆ ಆಕಸ್ಮಿಕ ಅದು ಮೃತಪಟ್ಟರೆ ಆ ವಿಮೆ ಮೊತ್ತ ಸಂಪೂರ್ಣವಾಗಿ ಆ ಹೈನುಗಾರರಿಗೆ ದೊರಕ್ತದೆ.
ಹ್ಞೂ
ಈ ನಿಟ್ಟಿನಲ್ಲಿ ಸರ್ಕಾರ ಬಹಳ ಮುಖ್ಯವಾದಂಥ ರಾಷ್ಟ್ರೀಯ ಜಾನುವಾರು ಮಿಷನ್ ಕಾರ್ಯಕ್ರಮದಡಿ ಒಂದು ವಿಮೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ.
ಹ್ಞೂ
ಇದರಲ್ಲಿ ರೈತನ ಒಂದು ಪಾಲು ಶೇಕಡ ಹದಿನೈದು, ಅಂದರೆ ಶೇಕಡ ಎಂಬತ್ತೈದು ಹಣವನ್ನು ಸರ್ಕಾರ ಭರಿಸ್ತದೆ.
ಹ್ಞೂ
ಬರೀ ಹದಿನೈದು ಶೇಕಡ ಹಣವನ್ನು ರೈತ ಭರಿಸಬೇಕಾಗತ್ತೆ. ಇದು ಒಬ್ಬ ರೈತನ ಗರಿಷ್ಠ ಹತ್ತು ಜಾನುವಾರುಗಳಿಗೆ ಈ ವಿಮೆಯನ್ನು ಈ ಯೋಜನೆಯಲ್ಲಿ ಮಾಡಿಸಲಿಕ್ಕೆ ಸಾಧ್ಯ ಇದೆ.
ಹಾಂ ಸರಿ.
ಇದರಲ್ಲಿ ಒಂದು ವರ್ಷಕ್ಕೆ ಮಾಡಿಸ್ಬೋದು, ಇಲ್ಲ ಎರಡು ವರ್ಷ ಅಥವಾ ಗರಿಷ್ಠ ಮೂರು ವರ್ಷದವರೆಗೆ ವಿಮೆಯನ್ನು ಮಾಡಿಸಲಿಕ್ಕೆ ಇದರಲ್ಲಿ ಅವಕಾಶ ಇದೆ. ರೈತರು ತಮ್ಮ ಹತ್ತಿರದ ಪಶುವೈದ್ಯಕೀಯ ಸಂಸ್ಥೆಗಳ ಮುಖಾಂತರ ತಮ್ಮ ಜಾನುವಾರುಗಳಿಗೆ ಕಿವಿಯೋಲೆಯನ್ನು ಹಾಕಿಸಿ ವಿಮೆಯನ್ನು ಮಾಡಿಸ್ಬೋದು. ಆ ವಂತಿಗೆ ಹಣವನ್ನು ನಮ್ಮ ಪಶುವೈದ್ಯರ ಬಳಿ ನೀಡಿದರೆ ಅವರು ಆ ಒಂದು ವಿಮಾ ಸಂಸ್ಥೆಗೆ ಒಡಂಬಡಿಕೆ, ಅಂದರೆ ನಾವು ಸರ್ಕಾರ ರಾಜ್ಯ ಮಟ್ಟದಲ್ಲಿ ಒಂದು ಒಡಂಬಡಿಕೆ ಮಾಡಿಕೊಂಡಿರ್ತದೆ ವಿಮೆ ಸಂಸ್ಥೆಯೊಟ್ಟಿಗೆ. ಆ ವಿಮೆ ಸಂಸ್ಥೆಗೆ ಅವರು ಹಣ ಪಾವತಿ ಮಾಡ್ತಾರೆ, ಯಾವುದು ಫಲಾನುಭವಿ ವಂತಿಗೆ. ಉಳಿದ ಹಣ ಸರ್ಕಾರ ನೇರವಾಗಿ ಆ ವಿಮಾ ಒಂದು ಕಂಪನಿಗೆ ಪಾವತಿ ಮಾಡ್ತದೆ.
ಈಗ ಈ ಯೋಜನೆಯ ಅಡಿಯಲ್ಲಿ ಮುಖ್ಯವಾಗಿ ಎಲ್ಲ ರೀತಿಯ ಹಸುಗಳಿಗೂ ಕೂಡ ಇದು ಅನ್ವಯ ಆಗ್ತದಾ ಅಥವಾ ಇಂಥದ್ದೇ ಹಸು ಇಷ್ಟೇ ವರ್ಷ ಹೀಗೆ ಅಂತ ಏನಾದರೂ ಉಂಟಾ?
ಖಂಡಿತ ಇಲ್ಲ. ಪ್ರತಿಯೊಂದು ಜಾನುವಾರು ಆರೋಗ್ಯವಂತ ಜಾನುವಾರು, ಅದು ಕರು ಇರ್ಬೋದು ಅಥವಾ ಕಡಸಿರ್ಬೋದು ಅಥವಾ ಗರ್ಭಸ್ಥ ದನ ಇರ್ಬೋದು ಅಥವಾ ಊರಿನ ದನ ಇರ್ಬೋದು, ಯಾವುದೇ ವಿದೇಶಿ ಮಿಶ್ರತಳಿ ಇರ್ಬೋದು, ಎಲ್ಲ ಜಾನುವಾರುಗಳು ಆರೋಗ್ಯವಂತ ಜಾನುವಾರುಗಳಿಗೆ ಈ ವಿಮೆ ವಿಮೆ ಮಾಡಲಿಕ್ಕೆ ಅವಕಾಶ ಇದೆ.
ಹ್ಞೂ.
ಕುರಿ ಮೇಕೆಗಳಿಗೂ ಕೂಡ ಇದರಲ್ಲಿ ಅವಕಾಶ ಇದೆ.
ಈಗ ಇದರ ವಿಮೆಯ ಮೊತ್ತ ಎಷ್ಟು ಅಂತ ಯಾರು ಅದನ್ನು ಅಧಿಕೃತವಾಗಿ ದೃಢೀಕರಿಸುವುದು?
ವಿಮೆಯ ಮೊತ್ತವನ್ನು ನಮ್ಮ ಸ್ಥಳೀಯ ಪಶುವೈದ್ಯರು ಅದನ್ನು ಜಾನುವಾರು ಮೌಲ್ಯಕ್ಕೆ ತಕ್ಕಂತೆ ಅವರು ನಿಗದಿಪಡಿಸಿರ್ತಾರೆ. ಉದಾಹರಣೆಗೆ ಒಂದು ದನಕ್ಕೆ ಹತ್ತು ಸಾವಿರ ರೂಪಾಯಿ ವಿಮೆ ಮಾಡೋದಿದ್ದರೆ ರೈತ ಬರೇ ಅರವತ್ತೇಳು ರೂಪಾಯಿ ಕೊಟ್ಟರೆ ಸಾಕಾಗ್ತದೆ. ಉಳಿದ ಒಂದು ಮುನ್ನೂರ ಎಪ್ಪತ್ತೆಂಟು ರೂಪಾಯಿಯನ್ನು ಸರ್ಕಾರ ಭರಿಸ್ತದೆ. ಅಂದರೆ ಹತ್ತು ಸಾವಿರಕ್ಕೆ ನಾನು ಹೇಳಿದ್ದು. ಹಾಗೆ ಅದು ಜಾಸ್ತಿ ಆದಾಗೆ ಆ ವಂತಿಗೆ ಹಣ ಜಾಸ್ತಿ ಆಗ್ತದೆ.
ಈಗ ಈ ವರ್ಷಕ್ಕೆ ಅಂತಲೇ ವಿಶೇಷವಾಗಿ ಏನಾದರೂ ಕೂಡ ಯೋಜನೆಗಳಿದ್ದಾವ?
ಈ ಒಂದು ಯೋಜನೆ ಬಿಟ್ಟು ಅನುಗ್ರಹ ಯೋಜನೆ ಅಂತ ಒಂದು ಹೊಸ ಒಂದು ಯೋಜನೆಯನ್ನು ಕಳೆದ ಒಂದು ಸಾಲಿನಲ್ಲಿ ಮಾಡಿದ್ದಾರೆ. ಅದನ್ನು ಈ ಒಂದು ಸಾಲಿನಲ್ಲಿ ಕೂಡ ಮುಂದುವರಿಸಿದ ಸರ್ಕಾರ. ಇದರಲ್ಲಿ ಆಕಸ್ಮಿಕ ಸಾವು ಅಂದರೆ ಸಡನ್ ಡೆತ್ತು, ಏನಾದರೂ ಆಕ್ಸಿಡೆಂಟು ಅಥವಾ ಹಾವು ಕಚ್ಚಿ ಮರಣವು ಅಥವಾ ಹೊಟ್ಟೆ ಉಬ್ಬರಿಸಿ ಅಂದರೆ ಸಡನ್ ಡೆತ್ ಆಗ್ತದೆ, ಆಕಸ್ಮಿಕ ಮರಣ ಅಂತ ಹೇಳ್ತೇವೆ. ಅಂತಹ ಸಂದರ್ಭದಲ್ಲಿ ರೈತ ವಿಮೆ ಮಾಡಿಸದಿದ್ದ ಪಕ್ಷದಲ್ಲಿ ಸರ್ಕಾರ ನೇರವಾಗಿ ಆ ರೈತನಿಗೆ ಒಂದು ಪರಿಹಾರವಾಗಿ ಹತ್ತು ಸಾವಿರ ರೂಪಾಯಿ ಹಣವನ್ನು ಸರ್ಕಾರ ಅವರಿಗೆ ಪಾವತಿ ಮಾಡ್ತದೆ.
ಹ್ಞೂ. ಹಾಂ
ಇದು ಕೂಡ ನಮ್ಮ ಸ್ಥಳೀಯ ಪಶುವೈದ್ಯರ ಮುಖಾಂತರ ಒಂದು ಮರಣೋತ್ತರ ಪರೀಕ್ಷೆ ಆಗಬೇಕು. ಆ ಬಳಿಕ ಆ ಒಂದು ವರದಿಯನ್ನು ಅವರು ಸರ್ಕಾರಕ್ಕೆ ಕಳಿಸ್ತಾರೆ. ಬಳಿಕ ಹಣವು ಅವರಿಗೆ ನೇರವಾಗಿ ಆ ಫಲಾನುಭವಿಗೆ ಪಾವತಿಯಾಗ್ತದೆ.
ಅಂತ ಹೇಳಿದರೆ ವಿಮೆ ಮಾಡಿಸಿದವರಿಗೆ ಇದು ಲಾಗು ಆಗುವುದಿಲ್ಲ.
ಈ ಲಾಭ ಆಗುವುದಿಲ್ಲ. ಯಾಕಂತ ಹೇಳಿದರೆ ವಿಮೆ ಮಾಡಿದಾಗ ಅದರ ಮೌಲ್ಯ ಜಾಸ್ತಿ ಇರ್ತದೆ. ಉದಾಹರಣೆಗೆ ಒಂದು ಐವತ್ತು ಸಾವಿರ ರೂಪಾಯಿ ದನ ವಿಮೆ ಮಾಡಿದರೆ ಸಂಪೂರ್ಣ ಐವತ್ತು ಸಾವಿರ ರೂಪಾಯಿ ಹಣ ಅವನಿಗೆ ದೊರಕ್ತದೆ. ಆದರೆ ವಿಮೆ ಮಾಡಿಸಿದ್ದ ಪಕ್ಷದಲ್ಲಿ ಸರ್ಕಾರ ಬರೀ ಪರಿಹಾರವಾಗಿ ಹತ್ತು ಸಾವಿರ ರೂಪಾಯಿ ಹಣವನ್ನು ಈ ಅನುಗ್ರಹ ಯೋಜನೆಯಲ್ಲಿ ಕೊಡ್ತದೆ.
ಹ್ಞೂ ಹ್ಞೂ.
ರೈತರಿಗೆ ಅನುಕೂಲ ಆಗುವಂತಹ ಯೋಜನೆಗಳೇನಾದರೂ ಕೂಡ, ಅಂದರೆ ರೈತರು ಸಾಕುವಂತಹ ದನಗಳ ವಿಮೆಯ ಯೋಜನೆ ಆಯಿತು, ರೈತರಿಗೆ ನೇರವಾಗಿ ಯಾವುದಾದ್ರೂ ಕೂಡ ದನಗಳನ್ನು ತಗೊಳ್ಳುವಂಥದ್ದು ಇಂಥದ್ದು ಸಂದರ್ಭದಲ್ಲಿ ಏನಾದರೂ?
ಖಂಡಿತ ನಾವು ಈ ಹಿಂದಿನ ಸಾಲಿನಲ್ಲಿಯೂ ಕೂಡ ಇಂತಹ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ವರ್ಷ ಕೂಡ ಈಗ ಪ್ರಸಕ್ತ ಸಾಲಿನಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಆ ಯೋಜನೆಗಳು ಬರಬಹುದು. ಮುಖ್ಯಮಂತ್ರಿ ಅಮೃತ ಯೋಜನೆ ಅಂತ ಒಂದು ಯೋಜನೆ ಇದೆ. ಅದರಲ್ಲಿ ಹಸು ಕೊಡುವಂಥ ಒಂದು ಕಾರ್ಯಕ್ರಮ ಇತ್ತು. ಆ ಹಸು ಕೊಡುವಂಥ ಕಾರ್ಯಕ್ರಮದಲ್ಲಿ ಶೇಕಡ ಇಪ್ಪತ್ತೈದು ಸಹಾಯಧನವನ್ನು ನಾವು ಸರ್ಕಾರದಿಂದ ಫಲಾನುಭವಿಗೆ ಕೊಡ್ತಾ ಇದ್ವಿ. ಅದು ಕಳೆದ ವರ್ಷ ನಾವು ಮಾಡಿದ್ದೇವೆ, ನಮ್ಮ ಜಿಲ್ಲೆಯಲ್ಲಿ ಮಾಡಿದ್ದೇವೆ.
ಹ್ಮ್
ಇನ್ನು ಈ ವರ್ಷ ಬಂದರೆ ಖಂಡಿತ ಅದನ್ನು ಕೂಡ ಮಾಡ್ತೇವೆ. ಇನ್ನೊಂದು ಅಮೃತ ಸಿರಿ ಅಂತ ಒಂದು ಯೋಜನೆ ಇದೆ. ಇದರಲ್ಲಿ ನಾವು ಮುಖ್ಯವಾಗಿ ನಮ್ಮ ಉದ್ದೇಶ ದೇಶಿ ತಳಿಯ ಒಂದು ಸಂರಕ್ಷಣೆ ಮಾಡುವಂಥದ್ದು. ಉದಾಹರಣೆಗೆ ನಮ್ಮ ಜಿಲ್ಲೆಗೆ ದೇಶಿ ತಳಿ ಅಂತ ಹೇಳಿದರೆ ನಾವು ಮಲೆನಾಡು ಗಿಡ್ಡ ಅಂತ ಹೇಳ್ತೇವೆ. ಈ ಮಲೆನಾಡು ಗಿಡ್ಡವನ್ನು ನಾವು ಸಂರಕ್ಷಣೆ ಮಾಡಿ ಅದನ್ನು ಪೋಷಿಸಿಕೊಂಡು ಹೋಗಬೇಕನ್ನುವ ನಿಟ್ಟಿನಲ್ಲಿ ಸರ್ಕಾರ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಕೊಯ್ಲದಲ್ಲಿ ಒಂದು ಜಾನುವಾರು ಸಂವರ್ಧನಾ ಕೇಂದ್ರ ಇದೆ. ಅಲ್ಲಿ ಮಲೆನಾಡು ಗಿಡ್ಡ ತಳಿಯ ಅಭಿವೃದ್ಧಿಗಾಗಿ ಒಂದು ಯೋಜನೆ ಇದೆ. ಅಲ್ಲಿ ಆರುನೂರು ಹಸುಗಳು ಈಗ ಪ್ರಸಕ್ತ ಇದ್ದಾವೆ. ಅಲ್ಲಿ ಹುಟ್ಟಿದಂಥ ಕರುಗಳನ್ನು, ಹೆಣ್ಣು ಕರುಗಳನ್ನು ನಾವು ನಮ್ಮ ರೈತರಿಗೆ ಶೇಕಡ ಇಪ್ಪತ್ತೈದು ಅಂದರೆ ಪುಸ್ತಕ ಮೌಲ್ಯದ ಇಪ್ಪತ್ತೈದು ಅಂದರೆ ಒಂದು ಐನೂರರಿಂದ ಆರುನೂರು ರೂಪಾಯಿ ಹಣದಲ್ಲಿ ನಾವು ಒಂದು ಹೆಣ್ಣು ಕರುವನ್ನು ರೈತರಿಗೆ ಕೊಡ್ತೇವೆ.
ಹ್ಮ್
ಇನ್ನೊಂದು ಯೋಜನೆಗಳ ಬಗ್ಗೆ ನಾನು ಹೇಳಲಿಕ್ಕೆ, ಇದು ಈ ಕಳೆದ ತಿಂಗಳಲ್ಲಿ ನಮ್ಮ ಸರ್ಕಾರ ಇದನ್ನು ಘೋಷಣೆ ಮಾಡಿದೆ.
ಹ್ಮ್
ಇದು ನಮ್ಮ ರೈತ ಮಹಿಳೆಯರು ಹೈನುಗಾರಿಕೆಯನ್ನು ಮಹಿಳೆಯರನ್ನು ಉತ್ತೇಜಿಸಲಿಕ್ಕೋಸ್ಕರ ಈ ಒಂದು ಯೋಜನೆಯನ್ನು ಹೊಸದಾಗಿ ಕಳೆದ ತಿಂಗಳು ಇದನ್ನು ಬಿಡುಗಡೆ ಮಾಡಿದ್ದಾರೆ. ಇದರಲ್ಲಿ ರೈತ ಮಹಿಳೆಯು ಈ ವರ್ಷ ಅಂದರೆ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಹಸು ಖರೀದಿಗೆ ಮಾಡಿದಂಥ ಸಾಲ ಗರಿಷ್ಠ ಒಂದು ಹಸುವಿಗೆ ಅರವತ್ತೈದು ಸಾವಿರ ರೂಪಾಯಿ ಸಾಲಕ್ಕೆ ಬಡ್ಡಿ ರಿಯಾಯಿತಿ ಅಂದರೆ ಬಡ್ಡಿ ಸಹಾಯಧನವನ್ನು ಘೋಷಣೆ ಮಾಡಿರ್ತದೆ. ಅಂದರೆ ಮಹಿಳೆಯರು ಇದಕ್ಕೆ ಮಹಿಳಾ ಫಲಾನುಭವಿ ಆಗಿರಬೇಕು. ಅವರು ತಮ್ಮ ಆರ್ಥಿಕ ಸಂಸ್ಥೆ, ವಾಣಿಜ್ಯ ಬ್ಯಾಂಕು ಇರ್ಬೋದು, ರಾಷ್ಟ್ರೀಕೃತ ಬ್ಯಾಂಕು ಇರ್ಬೋದು, ಅಥವಾ ಸಹಕಾರಿ ಸಂಘಗಳ ಬ್ಯಾಂಕ್ ಮುಖಾಂತರ ಸಾಲ ಪಡೆದಿದ್ದಲ್ಲಿ ಆ ಸಾಲಕ್ಕೆ ವಿಧಿಸುವ ಬಡ್ಡಿಯಲ್ಲಿ ಶೇಕಡ ಆರು ಬಡ್ಡಿಯನ್ನು ಸರ್ಕಾರ ಸಹಾಯಧನ ರೂಪದಲ್ಲಿ ಫಲಾನುಭವಿಗೆ ನೇರವಾಗಿ ಕೊಡ್ತದೆ. ಇದು ಈ ವರ್ಷ ಹೊಸದಾಗಿ ಪ್ರಾರಂಭಗೊಂಡಂಥ ಯೋಜನೆ. ಇದಕ್ಕೆ ಈಗಾಗಲೇ ಒಂದು ಕೋಟಿ ಹಣವನ್ನು ನಿಗದಿಪಡಿಸಿದ್ದಾರೆ. ಯಾರಾದರೂ ಆಸಕ್ತ ಮಹಿಳೆಯರು ಈ ಹೈನುಗಾರಿಕೆಯನ್ನು ಮಾಡುವ ಒಂದು ಉತ್ತೇಜನ ಮಾಡಲಿಕ್ಕೆ ಈ ಬಾರಿ ಸಾಲ ಮಾಡಿದಾಗ ಅವರಿಗೆ ಈ ಒಂದು ವಿನಾಯಿತಿ ಅಂದರೆ ಶೇಕಡ ಆರು ಬಡ್ಡಿ ವಿನಾಯಿತಿ ಅವರಿಗೆ ದೊರಕ್ತದೆ.
ಇದಕ್ಕೆ ಯಾವುದಾದರೂ ರೀತಿಯಲ್ಲಿ ಇಂಥದ್ದೇ ಕಡೆಯಲ್ಲಿ ತಗೊಳ್ಬೇಕು ಇಂಥದ್ದೇನಾದರೂ ಉಂಟಾ?
ಇಲ್ಲ, ನಮ್ಮಲ್ಲಿ ಹೆಚ್ಚಾಗಿ ಸ್ವಸಹಾಯ ಸಂಘಗಳ ಮುಖ ಬ್ಯಾಂಕುಗಳ ಮುಖಾಂತರ, ಸಹಕಾರಿ ಬ್ಯಾಂಕುಗಳ ಮುಖಾಂತರ ನಮ್ಮ ರೈತರು ಕೃಷಿ ಸಾಲವನ್ನು ಮಾಡ್ತಾರೆ. ಅಲ್ಲಿ ಏನಾಗ್ತದೆ ಅಂತ ಹೇಳಿದರೆ ಅವರಿಗೆ ಶೇಕಡ ಮೂರು ಅಥವಾ ಸೊನ್ನೆ ಶೇಕಡ ಬಡ್ಡಿಯಲ್ಲಿ ಅವರಿಗೆ ಈಗಾಗಲೇ ಮೂರು ಲಕ್ಷದವರೆಗೆ ರೈತರಿಗೆ ಅವರ ಜಾಗದ ಒಂದು ಅನುಗುಣವಾಗಿ ಅವರಿಗೆ ಸಿಗ್ತದೆ. ಆ ಒಂದು ಸೀಮಿತ ಮೂರು ಲಕ್ಷದವರೆಗೆ ಹಣ, ಆ ಹಣದ ನಂತರ ಇನ್ನೂ ಹೆಚ್ಚಿನ ಸಾಲ ಮಾಡುವಾಗ ಅವರಿಗೆ ಆ ಬ್ಯಾಂಕಿನವರು ಅದು ನಾರ್ಮಲ್ ಬಡ್ಡಿಯನ್ನು, ಅಂದರೆ ಅವರು ಏನು ಹನ್ನೆರಡು ಪರ್ಸೆಂಟು ಹದಿಮೂರು ಪರ್ಸೆಂಟು ಇದೆ, ಆ ಬಡ್ಡಿಯನ್ನು ವಿಧಿಸಿದಾಗ ಆರು ಶೇಕಡ ಸರ್ಕಾರ ಅವರಿಗೆ ರಿಯಾಯಿತಿ ದರದಲ್ಲಿ ಕೊಡ್ತದೆ.
ಸರಿ, ಇದು ಮುಖ್ಯವಾಗಿರುವಂಥ ಸ್ಕೀಮ್ಗಳು.
ಹೌದು,
ಈಗ ಇದರ ಜೊತೆಗೆ ಮೊದಲಿಂದಲೂ ಕೂಡ ಇರುವಂತಹ ಸ್ಕೀಮ್ಗಳು, ಮೊದಲು ಇದ್ದಂತಹ ಯೋಜನೆಗಳು ಕಂಟಿನ್ಯೂ ಈಗಲೂ ಕೂಡ ನಿರಂತರವಾಗಿ ನಡೀತಾ ಇದ್ದಾವೆ ಅಲ್ವಾ ಸರ್?
ನಡೀತಾ ಇದೆ. ಹೌದು, ಕೇಂದ್ರ ಪುರಸ್ಕೃತ ಯೋಜನೆಗಳು ನಮ್ಮಲ್ಲಿ ನಿರಂತರವಾಗಿ ನಡೀತಾ ಇದ್ದಾವೆ. ಈ ಕೇಂದ್ರ ಪುರಸ್ಕೃತ ಯೋಜನೆಯಲ್ಲಿ ಬಹಳ ಮುಖ್ಯವಾಗಿದ್ದು ಕಿಸಾನ್ ಕ್ರೆಡಿಟ್ ಕಾರ್ಡ್ ಅಂತ ಹೇಳ್ತೇವೆ, ಕೆ ಸಿ ಸಿ ಅಂತ ನಾವು ಹೇಳ್ತೇವೆ. ಇದರಲ್ಲಿ ನಮ್ಮ ಹೈನುಗಾರರಿಗೆ ಎರಡು ದನ ಸಾಕಲಿಕ್ಕೆ ನಿರ್ವಹಣಾ ವೆಚ್ಚ ಅಂತ ಹೇಳಿದರೆ ದನವನ್ನು ಸಾಕಲಿಕ್ಕೆ ಮಾತ್ರ, ಖರೀದಿ ಮಾಡಲಿಕ್ಕೆ ಇದರಲ್ಲಿ ಅವಕಾಶ ಇಲ್ಲ. ಅದಕ್ಕೆ ಒಂದು ದನಕ್ಕೆ ಎರಡು ತಿಂಗಳ ನಿರ್ವಹಣೆ ಮಾಡಲಿಕ್ಕೆ ಹದಿನೆಂಟು ಸಾವಿರ ರೂಪಾಯಿ ಸಾಲವನ್ನು ಬಡ್ಡಿ ರಿಯಾಯಿತಿಯಲ್ಲಿ ಕೊಡ್ತದೆ. ಅಂದರೆ ಶೇಕಡ ಐದು ಬಡ್ಡಿಯನ್ನು ರಿಯಾಯಿತಿ ದರದಲ್ಲಿ ಅವರಿಗೆ ಕೊಡ್ತದೆ. ಉದಾಹರಣೆಗೆ ಒಂದು ಹತ್ತು ಪರ್ಸೆಂಟ್ ಬಡ್ಡಿ ಇದ್ದರೆ ಅವರಿಗೆ ಐದು ಪರ್ಸೆಂಟ್ ಬಡ್ಡಿಯಲ್ಲಿ ಆ ನಿರ್ವಹಣಾ ವೆಚ್ಚವನ್ನು ಅವರು ನಮ್ಮ ಬ್ಯಾಂಕ್ಗಳ ಮುಖಾಂತರ ಕೊಡ್ತಾರೆ. ಇದು ಕುರಿ ಮತ್ತು ಮೇಕೆ ಘಟಕಗಳಿಗೂ ಲಭ್ಯವಾಗ್ತದೆ. ಅಂದರೆ ಇದು ಸಣ್ಣ ರೈತರಿಗೆ. ಇನ್ನು ದೊಡ್ಡ ಮಟ್ಟದಲ್ಲಿ ಕೆಲವೊಂದು ಕಾರ್ಯಕ್ರಮಗಳು ನಮ್ಮಲ್ಲಿದೆ. ಅದು ಕೇಂದ್ರ ಪುರಸ್ಕೃತ ಯೋಜನೆಗಳು. ಅಂದರೆ ಒಬ್ಬ ಈ ಹೈನುಗಾರಿಕೆಯನ್ನು ಉದ್ದಿಮೆಯಾಗಿ ಮಾಡುವಂಥ ಕೆಲವು ರೈತರಿರ್ತಾರೆ. ಅಂಥವರಿಗೆ ನಮ್ಮಲ್ಲಿ ಪ್ರಧಾನಮಂತ್ರಿ ಅತಿ ಸಣ್ಣ ಆಹಾರ ಸಂಸ್ಕರಣಾ ಉದ್ದಿಮೆಗಳ ನಿಯಮಬದ್ಧಗೊಳಿಸುವಿಕೆ ಅಂತ ಒಂದು ಯೋಜನೆ ಇದೆ, P M F M E ಅಂತ ಹೇಳ್ತೇವೆ. ಇದರಲ್ಲಿ ನೇರವಾಗಿ ನಾವು ಹಸು ತಗೊಳ್ಳಿಕ್ಕೆ ಅಥವಾ ಸಾಕಲಿಕ್ಕೆ ಅದರಲ್ಲಿ ಯಾವುದೇ ಅವಕಾಶ ಇಲ್ಲ. ಆದರೆ ಉತ್ಪನ್ನಗಳನ್ನು ಮೌಲ್ಯವರ್ಧಿತ ಅಂದರೆ ವ್ಯಾಲ್ಯೂ ಆ್ಯಡೆಡ್ ಮಾಡಲಿಕ್ಕೆ ಇದರಲ್ಲಿ ಅವಕಾಶ ಇದೆ. ಉದಾಹರಣೆಗೆ ಒಂದು ಹಾಲಿನ ಒಂದು ಮೌಲ್ಯವರ್ಧಿತ ಉತ್ಪನ್ನಗಳಾದಂಥ ಮಜ್ಜಿಗೆ ಇರ್ಬೋದು, ಫ್ಲೇವರ್ಡ್ ಮಿಲ್ಕ್ ಇರ್ಬೋದು, ಮೊಸರು ಇರ್ಬೋದು, ಅಥವಾ ಐಸ್ ಕ್ರೀಮ್ ಇರ್ಬೋದು, ಇಂತಹ ಘಟಕಗಳನ್ನು ಮಾಡಲಿಕ್ಕೆ ಇದರಲ್ಲಿ ಅವಕಾಶ ಇದೆ. ಇದು ಒಂದು ಕೋಟಿಯವರೆಗೆ ಇದರಲ್ಲಿ ರೈತರಿಗೆ ಅವಕಾಶ ಇದೆ. ಇದರಲ್ಲಿ ಗರಿಷ್ಠ ಸಹಾಯಧನ ಅನ್ನೋದು ಹದಿನೈದು ಲಕ್ಷ. ಅಂದರೆ ಒಬ್ಬ ಮೂವತ್ತು ಲಕ್ಷ ಸಾಲ ಮಾಡಿದರೆ ಅವನಿಗೆ ಹದಿನೈದು ಲಕ್ಷ ಸಹಾಯಧನ ಸಿಗ್ತದೆ. ಹಾಗೆ ಒಂದು ಕೋಟಿ ಮಾಡಿದರೂ ಕೂಡ ಅವನಿಗೆ ಗರಿಷ್ಠವಾಗಿ ಹದಿನೈದು ಲಕ್ಷ ಸಿಗ್ತದೆ. ಇದನ್ನು ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಹನ್ನೊಂದು ಜನ ಮಾಡಿದ್ದಾರೆ. ಇದಕ್ಕೆ ಆಸಕ್ತರು ಯಾರಾದರೂ ಇದ್ದರೆ ಖಂಡಿತ ನಮ್ಮನ್ನು ಸಂಪರ್ಕಿಸಿದರೆ ನಾವು ಅವರಿಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇವೆ.
ಹ್ಞೂ
ಇನ್ನು N L M E D P ಅಂತ ಇದು ಕೂಡ ಬಹಳ ಮುಖ್ಯವಾದಂಥ ಒಂದು ಕಾರ್ಯಕ್ರಮ. ಇದು ನಮ್ಮ ಜಿಲ್ಲೆಯಲ್ಲಿ ಇನ್ನೂ ಕುಂಠಿತಗೊಂಡಿದೆ. ಯಾಕಂದರೆ ಇಲ್ಲಿ ಅದಕ್ಕೆ ಹೆಚ್ಚಿನ ಒಂದು ಅವಕಾಶಗಳು ಕಡಿಮೆ. ಅಂದರೆ ನಮ್ಮಲ್ಲಿ ಇದು ನಾಲ್ಕು ಘಟಕಗಳಿಗೆ ಸಿಗ್ತದೆ. ಒಂದು ಹಂದಿ ಘಟಕ, ಇನ್ನೊಂದು ಕುರಿ ಮತ್ತು ಮೇಕೆ ಘಟಕ, ಹಾಗೆ ಇನ್ನೊಂದು ನಾಟಿ ಕೋಳಿ, ಹಿತ್ತಲ ಕೋಳಿ ಒಂದು ಮಾಡುವಂಥ ಒಂದು ಘಟಕ, ಹಾಗೆ ಇನ್ನೊಂದು ಸೈಲೇಜ್ ಮಾಡುವಂಥ ಘಟಕ. ಈ ಘಟಕಗಳಿಗೆ ಈ ಇದರಲ್ಲಿ ಅವಕಾಶ ಇದೆ. ಇದರಲ್ಲಿ ಶೇಕಡ ಐವತ್ತು ಸಹಾಯಧನ ದೊರಕ್ತದೆ. ನಮ್ಮ ಜಿಲ್ಲೆಯಲ್ಲಿ ಹಂದಿ ಸಾಕಣೆದಾರರು ಕೆಲವರು ಇದನ್ನು ತಗೊಂಡಿದ್ದಾರೆ.
ಒಂದು ಐವತ್ತು ಹಂದಿ ಅಂದರೆ ಐವತ್ತು ಹೆಣ್ಣು ಐದು ಗಂಡು ಹಂದಿ ಸಾಕಲಿಕ್ಕೆ ಇದರಲ್ಲಿ ಇಪ್ಪತ್ತು ಲಕ್ಷದ ಒಂದು ಘಟಕ ವೆಚ್ಚದಲ್ಲಿ ನಿಮಗೆ ಹತ್ತು ಲಕ್ಷದವರೆಗೆ ಅಂದರೆ ಶೇಕಡ ಐವತ್ತು ಹತ್ತು ಲಕ್ಷದವರೆಗೆ ಸಹಾಯಧನ ದೊರಕ್ತದೆ. ಹಾಗೆ ಘಟಕ ದೊಡ್ಡದ ಆಗ್ತಾ ಹೋದ ಹಾಗೆ ಗರಿಷ್ಠ ನಿಮಗೆ ಐವತ್ತು ಲಕ್ಷದವರೆಗೆ ಸಹಾಯಧನ ಇದರಲ್ಲಿ ದೊರಕುತ್ತದೆ. ಇದು ಕೂಡ ದೊಡ್ಡ ಯಾರು ಉದ್ದಿಮೆದಾರರು ಅಥವಾ ಮಾಡುವವರು ಇದರಲ್ಲಿ ಆಸಕ್ತರಿದ್ದಲ್ಲಿ ಇವರಿಗೂ ಕೂಡ ನಾವು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇವೆ. ಇದೆಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳ ಮುಖಾಂತರ ಇದನ್ನು ನಾವು ಅನುಷ್ಠಾನ ಮಾಡ್ತಾ ಇದ್ದೇವೆ.
ಹ್ಮ್ ಇದು ಮೊದಲಿಂದೂ ಇರುವಂಥ ಯೋಜನೆಗಳು ಅದೇ ರೀತಿ ಇನ್ನೂ ದೊಡ್ಡದಾದಂಥ ಉದ್ಯಮ ಮಾಡುವವರಿಗೂ ಕೂಡ ಯೋಜನೆಗಳು ಒಂದು ಕೋಟಿಯ ಮೇಲೆ ಕೂಡ ಇದ್ದಾವೆ.
ಯೋಜನೆಗಳು. ಇದೆ. ಅದು animal husbandry infrastructure development programme ಅಂತ ಹೇಳ್ತೇವೆ, A H I D F. ಇದರಲ್ಲಿ ಅತಿ ದೊಡ್ಡ ಅಂದರೆ ನಿಮ್ಮ ಪಶು ಆಹಾರ ಘಟಕ ಒಂದು ಕೋಟಿಗೂ ಮಿಗಿಲಾಗಿ ಆಹಾರ ಘಟಕ ತ ಮಾಡ್ಬೋದು. ಅಂದರೆ ಪಶು ಆಹಾರ ಘಟಕ ಇರ್ಬೋದು, ಕೋಳಿ ಆಹಾರ ಘಟಕಗಳನ್ನು ಕೂಡ ಸ್ಥಾಪನೆ ಮಾಡ್ಬೋದು. ದೊಡ್ಡ ದೊಡ್ಡ ಸೈಲೇಜ್ ಯೂನಿಟ್ ಅಂತೂ ಕೂಡ ಇದರಲ್ಲಿ ಮಾಡಲಿಕ್ಕೆ ಅವಕಾಶ ಇದೆ. ಈ ಯೋಜನೆಯಲ್ಲಿ ಅವರಿಗೆ ಸಹಾಯಧನ ಇಲ್ಲ, ಬಡ್ಡಿಯಲ್ಲಿ ರಿಯಾಯಿತಿ ಸಿಗ್ತದೆ. A H I D F ಅಲ್ಲಿ ಬಡ್ಡಿ ರಿಯಾಯಿತಿ ಸಿಗ್ತದೆ, ಸಹಾಯಧನದ ಒಂದು ಅವಕಾಶ ಇಲ್ಲ.
ಇದು ಯೋಜನೆಗಳ ಬಗ್ಗೆ ನೀವು ಮುಖ್ಯವಾಗಿ ತಿಳಿಸಿಕೊಟ್ಟಿದ್ದೀರಿ. ಅದರ ಜೊತೆಗೆ ಈಗ ಮಳೆಗಾಲ, ಈ ವರ್ಷ ಮಳೆ ಕೂಡ ಒಳ್ಳೆ ರೀತಿಯಲ್ಲಿ ಶುರುವಾಗಿದೆ ಅಂತ ಹೇಳಿ ಹೇಳ್ಬೋದು. ಇಂಥ ಸಂದರ್ಭದಲ್ಲಿ ರೈತರು ಮುಖ್ಯವಾಗಿ ತಮ್ಮ ಪಶುಗಳ ಬಗ್ಗೆ ಅಥವಾ ಬೇರೆ ಯಾವುದಾದ್ರೂ ಪ್ರಾಣಿಗಳ ಬಗ್ಗೆ ಹೆಚ್ಚು ಗಮನವನ್ನು ಹರಿಸಬೇಕಾಗ್ತದೆ. ಮುಖ್ಯವಾಗಿ ಮನೆಯಲ್ಲಿರುವ ದನ, ಈ ಥರ ಹೋರಿ ಇಂಥವುಗಳ ಬಗ್ಗೆ ಯಾವ ರೀತಿಯಲ್ಲೆಲ್ಲ ಗಮನವನ್ನು ಹರಿಸಬೇಕು ಸರ್?
ಮಳೆಗಾಲ ಈ ಬಾರಿ ತಾವು ಹೇಳಿದ ಹಾಗೆ ವಾಡಿಕೆಗಿಂತ ಜಾಸ್ತಿ ಮಳೆ ಬರುವ ಒಂದು ಸೂಚನೆ ನಮಗೆ ಸಿಕ್ಕಿದೆ. ಈ ಮಳೆಗಾಲದಲ್ಲಿ ನಮ್ಮ ಸಾಂಕ್ರಾಮಿಕ ರೋಗಗಳು ಕೆಲವೊಂದು ಜಾಸ್ತಿ ಉಲ್ಬಣಗೊಳ್ಳುವ ಸಾಧ್ಯತೆಗಳಿರ್ತವೆ. ಇದಕ್ಕೆ ಕಾರಣ ಅಂದರೆ ಹೇಳಿದರೆ ಈ ಒಂದು ಸೊಳ್ಳೆ ಇರ್ಬೋದು, ಕೀಟಗಳಿರ್ಬೋದು, ಇವುಗಳ ಮುಖಾಂತರ ಈ ಒಂದು ಕಾಯಿಲೆಗಳು ಉಲ್ಬಣಗೊಳ್ತವೆ. ನಮ್ಮಲ್ಲಿ ಹೆಚ್ಚಾಗಿ ಜಾನುವಾರುಗಳಿಗೆ ಬರುವಂಥ ಕಾಯಿಲೆಗಳನ್ನು ಹೇಳ್ತಾ ಹೋದರೆ ಮಳೆಗಾಲದಲ್ಲಿ ಅದು ಕೂಡ ಕಾಲುಬಾಯಿ ಜ್ವರ ಅಂತ ಒಂದು ನಮ್ಮ ವೈರಸ್ ಕಾಯಿಲೆ ಇದೆ. ಇದಕ್ಕೆ ನಾವು ನಿರಂತರವಾಗಿ ಈಗಾಗಲೇ ಲಸಿಕೆಯನ್ನು ಹಾಕ್ತಾ ಇದ್ದೇವೆ, ಪ್ರತಿ ವರ್ಷವೂ ಹಾಕ್ತಾ ಇದ್ದೇವೆ. ಕಳೆದ ಏಪ್ರಿಲ್ ತಿಂಗಳಲ್ಲಿ ಕೂಡ ಇದಕ್ಕೆ ನಾವು ಲಸಿಕೆಯನ್ನು ಹಾಕಿದ್ದೇವೆ. ಇದೊಂದು ಕಾಯಿಲೆ ಅಂದರೆ ಈ ಕಾಯಿಲೆ ಬಂದರೆ ರೈತನಿಗೆ ಭಾಳಷ್ಟು ಆರ್ಥಿಕ ಸಂಕಷ್ಟ ಆಗ್ತದೆ. ಯಾಕಂತ ಹೇಳಿದರೆ ಈ ದನಗಳು ಈ ಕಾಯಿಲೆಗೆ ತುತ್ತಾದರೆ ಅವುಗಳು ಸಂಪೂರ್ಣವಾಗಿ ನಿಷ್ಪ್ರಯೋಜಕವಾಗ್ತವೆ. ಹಾಗಾಗಿ ಭಾಳ ಆರ್ಥಿಕ ನಷ್ಟ ಅವನಿಗೆ ಬರುವ ಸಾಧ್ಯತೆ ಇದೆ. ಇದಕ್ಕೆ ಪರಿಹಾರ ಅಂತ ಹೇಳಿದರೆ ಒಂದು ಲಸಿಕೆಯನ್ನು ಹಾಕಿಸುವಂಥ ಒಂದು ಒಂದೇ ಒಂದು ಮಾರ್ಗ. ಆದಷ್ಟು ನಮ್ಮ ರೈತರು ನಿರ್ಲಕ್ಷ್ಯ ಮಾಡದೆ, ಯಾಕಂತ ಹೇಳಿದರೆ ಈ ಒಂದು ವೈರಸ್ ಅನ್ನೋದು ಒಂದು ದನಕ್ಕೆ ಈ ಒಂದು ರೋಗ ಬಂತ ಹೇಳಿದರೆ ಅದು ಮೂರು ವರ್ಷದವರೆಗೂ ಆ ಒಂದು ವೈರಸ್ಸನ್ನು ಅದು ಇಟ್ಕೊಂಡಿರ್ತದೆ. ಹಾಗಾಗಿ ಪ್ರತಿ ವರ್ಷ ಇದಕ್ಕೆ ಲಸಿಕೆಯನ್ನು ಹಾಕಿಸಿ ತಮ್ಮ ಜಾನುವಾರುಗಳನ್ನು ಈ ಒಂದು ರೋಗದಿಂದ ಮುಕ್ತಿಗೊಳಿಸಬೇಕು. ಇದು ನಮಗೆ ನೇರವಾಗಿ ಇದು ರಾಷ್ಟ್ರೀಯ ರೋಗ ನಿಯಂತ್ರಣ ಕಾರ್ಯಕ್ರಮದಡಿ ಕೇಂದ್ರ ಸರ್ಕಾರದಿಂದ ಮತ್ತು ರಾಜ್ಯ ಸರ್ಕಾರದ ಸಹ ಸಹಯೋಗದೊಂದಿಗೆ ಈ ಕಾರ್ಯಕ್ರಮ ನಾವು ಅನುಷ್ಠಾನ ಮಾಡ್ತಾ ಇದ್ದೇವೆ. ಹಾಲು ಉತ್ಪಾದಕರ ಸಹಕಾರಿ ಸಂಘಗಳ ಮುಖಾಂತರವೂ ಹಾಗೆ ಇಲಾಖೆಯ ಮುಖಾಂತರವೂ ಕೂಡ ಈ ಒಂದು ಲಸಿಕಾ ಕಾರ್ಯಕ್ರಮ ನಾವು ಹಾಕೊಳ್ತಾ ಇದ್ದೇವೆ. ಇನ್ನೊಂದು ಭಾಳ ಮುಖ್ಯ, ತಮಗೆಲ್ಲ ಗೊತ್ತಿದೆ, ಕಳೆದ ಎರಡು ವರ್ಷಗಳ ಹಿಂದೆ ನಮ್ಮ ದೇಶದಲ್ಲಿ ಮೊತ್ತ ಮೊದಲ ಬಾರಿಗೆ ಒಂದು ಚರ್ಮಗಂಟು ಅಂತ ಒಂದು ರೋಗ ಕಾಣಿಸಿಕೊಂಡಿತ್ತು. ಅದು ಹೆಚ್ಚಾಗಿ ಆಫ್ರಿಕಾ ಆ ಕಡೆ ಭಾಗದಲ್ಲಿ ಕಂಡು ಬಂದಂಥ ಒಂದು ಕಾಯಿಲೆ. ಅದು ನಮ್ಮ ದೇಶಕ್ಕೆ ಎರಡು ಸಾವಿರದ ಇಪ್ಪತ್ತೆರಡು ಉತ್ತರ ಭಾರತದಲ್ಲಿ ಸ್ವಲ್ಪ ಮೇ ತಿಂಗಳಲ್ಲಿ ಕಾಣಿಸ್ಕೊಂತು, ನಮ್ಮ ರಾಜ್ಯದಲ್ಲಿ ನವೆಂಬರ್ ತಿಂಗಳಲ್ಲಿ ಕಾಣಿಸ್ಕೊಂತು. ಆ ಕಾಯಿಲೆ ಪ್ರಥಮವಾಗಿ ಬಂದಿದ್ದರಿಂದ ನಮ್ಮಲ್ಲಿ ಯಾವುದೇ ಒಂದು ಲಸಿಕೆ ಲಭ್ಯ ಇರಲಿಲ್ಲ. ಆ ಸಮಯದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಒಟ್ಟು ನಾನ್ನೂರ ಮೂವತ್ತೇಳು ಜಾನುವಾರುಗಳು ಆ ಒಂದು ಕಾಯಿಲೆಯಿಂದ ಮರಣ ಒಪ್ಪಿದ್ದಾವೆ. ಹಾಗೆ ಹಾಲಿನ ಉತ್ಪಾದನೆ ಭಾಳಷ್ಟು ಕುಂಠಿತ ಆಯಿತು. ಸೊ ಆದರೆ ಅದು ನಂತರದ ದಿನಗಳಲ್ಲಿ ಅದಕ್ಕೆ ನಾವು ಲಸಿಕೆಯನ್ನು ಕೊಟ್ಟಿದ್ದೇವೆ. ಈಗಾಗಲೇ ಎರಡು ಒಂದು ಸುತ್ತಿನ ಲಸಿಕೆ ಆಗಿದೆ. ಈಗ ಪ್ರಸಕ್ತ ತಿಂಗಳಲ್ಲಿ ನಾವು ಅದಕ್ಕೆ ಲಸಿಕೆಯನ್ನು ಕೊಡ್ತಾ ಇದ್ದೇವೆ. ಇದು ಕೂಡ ವೈರಸ್ಸಿಂದ ಬರುವಂಥ ಕಾಯಿಲೆ. ಇದು ಬಹಳ ಮುಖ್ಯವಾಗಿ ಬರುವುದು ಸೊಳ್ಳೆಯಿಂದ. ಅದಕ್ಕೆ ನಾನು ರೈತರ ಹತ್ರ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಕೊಟ್ಟಿಗೆಯ ಹತ್ತಿರದಲ್ಲಿ ನೀರು ನಿಲ್ಲಬಾರದು, ಅಥವಾ ಈ ಒಂದು ಗೊಬ್ಬರದ ಗುಂಡಿ ಸ್ವಲ್ಪ ದೂರದಲ್ಲಿ ಇರಬೇಕು. ಅದಕ್ಕೆ ಮಳೆಗಾಲದಲ್ಲಿ ಸ್ವಲ್ಪ ಅದನ್ನು ಮುಚ್ಚಿಗೆ ಹಾಕುವಂಥ ವ್ಯವಸ್ಥೆ ಮಾಡಬೇಕು. ಇಲ್ಲದಿದ್ದರೆ ಅದಕ್ಕೆ ನೀರು ತುಂಬಿಕೊಂಡು ಅಲ್ಲಿ ಒಂದು ಸೊಳ್ಳೆಗಳ ಉತ್ಪಾದನಾ ಕೇಂದ್ರ ಆಗುವ ಸಾಧ್ಯತೆ ಇರ್ತದೆ. ಇಲ್ಲ ಮತ್ತು ಅಕ್ಕಪಕ್ಕದಲ್ಲಿ ಗಂಜಲು ಹೊಂಡ ಕೂಡ ಸ್ವಲ್ಪ ದೂರದಲ್ಲಿದ್ದು ಅದಕ್ಕೆ ನಿಯತಕಾಲಿಕವಾಗಿ ಅದಕ್ಕೆ ನಾವು ಡಿಸ್ಇನ್ಫೆಕ್ಟೆಂಟ್ ಅಂದರೆ ಕ್ರಿಮಿನಾಶಕವನ್ನು ಸಿಂಪಡಣೆ ಮಾಡೋದ್ರಿಂದ ಈ ಒಂದು ಸೊಳ್ಳೆಗಳ ಹಾವಳಿಯನ್ನು ನಾವು ತಡಿಬೋದು. ಫಾಗಿಂಗ್ ಮುಖಾಂತರ ಕೂಡ ಈ ಸೊಳ್ಳೆಗಳ ಹಾವಳಿಯನ್ನು ನಾವು ತಡೀಲಿಕ್ಕೆ ಸಾಧ್ಯ ಇದೆ. ಇದು ಭಾಳ ಮುಖ್ಯ. ಇದಕ್ಕೆ ಲಸಿಕೆ ಒಂದೇ ಪರಿಹಾರ. ಎಲ್ಲ ಜಾನುವಾರು ಮಾಲೀಕರು ಈಗ ಈ ತಿಂಗಳಲ್ಲಿ ನಮ್ಮ ಎಲ್ಲ ಆಸ್ಪತ್ರೆಗಳಲ್ಲಿ ಲಸಿಕೆಯನ್ನು ಮಾಡ್ತಾ ಇದ್ದಾರೆ. ರೈತರೆಲ್ಲರೂ ತಮ್ಮ ಜಾನುವಾರುಗಳನ್ನು ಈ ಲಸಿಕೆ ಹಾಕಿಸಿ ತಮ್ಮ ಜಾನುವಾರುಗಳನ್ನು ಅವರು ರಕ್ಷಣೆ ಮಾಡಿಕೊಳ್ಬೇಕಂತ ನಾನೊಂದು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಇನ್ನೊಂದು ಗಳಲೆ ರೋಗ ಅಂತ ಈ ಮಳೆಗಾಲದಲ್ಲಿ ಬರುವಂಥದ್ದು, ಇದು ಕೂಡ ಹಾಗೆ, ಇದು ಬ್ಯಾಕ್ಟೀರಿಯಾದಿಂದ ಬರುವಂಥ ಕಾಯಿಲೆ. ಇದರಲ್ಲಿ ಉಸಿರಾಟದ ತೊಂದರೆ ಆಗ್ತದೆ. ಇದಕ್ಕೂ ಕೂಡ ಲಸಿಕೆ ಲಭ್ಯವಿದೆ. ನಾವು ಈಗಾಗಲೇ ಎಲ್ಲ ನಮ್ಮ ಒಂದು ಆಸ್ಪತ್ರೆಗಳಲ್ಲಿ ಈ ಲಸಿಕೆಯ ದಾಸ್ತಾನುಗಳನ್ನು ನಾವು ಇಟ್ಟಿದ್ದೇವೆ. ಈಗ ಚರ್ಮಗಂಟು ಲಸಿಕೆ ಇರ್ಬೋದು, ಗಳಲೆ ರೋಗ ಲಸಿಕೆ ಇರ್ಬೋದು, ಹಾಗೆ ಕುರಿಗಳಲ್ಲಿ ಒಂದು ಕರುಳು ಬೇನೆ ಅಂತ ಬರ್ತದೆ, ಅದು ಕೂಡ ಲಸಿಕೆ ನಾವು ಈಗಾಗಲೇ ಎಲ್ಲ ಸಂಸ್ಥೆಗಳಲ್ಲಿದೆ. ಅದು ಈ ತಿಂಗಳಲ್ಲಿ ಎಲ್ಲ ಕುರಿ ಮೇಕೆಗಳಿಗೆ ಅದನ್ನು ಕೂಡ ಹಾಕ್ತಾ ಇದ್ದೇವೆ. ಈ ಕರುಳು ಬೇನೆ ಅನ್ನೋದು ಕುರಿಗಳಿಗೆ ಬರುವಂಥ ಒಂದು ಮಾರಕ ಕಾಯಿಲೆ. ಈ ಲಸಿಕೆ ಹಾಕಿಸಿದರೆ ಕುರಿಗಳಲ್ಲಿ ಆ ಮರಿಗಳ ಒಂದು ಮರಣವನ್ನು ಸಾಧ್ಯತೆಯನ್ನು ನಾವು ಭಾಳಷ್ಟು ಕಡಿಮೆ ಮಾಡಲಿಕ್ಕೆ ಸಾಧ್ಯ ಇದೆ. ಇನ್ನು ನಮ್ಮಲ್ಲಿ ಈಗ ಇದು ನಾಲ್ಕು ಬೇರೆ ಬೇರೆ ಹೇಳಿದ್ದು. ಇನ್ನು ನಾಯಿಗೆ ಈ ಬಾರಿ ನಮ್ಮ ಒಂದು ಸರ್ಕಾರ ಸಂಪೂರ್ಣ ನಮ್ಮ ಜಿಲ್ಲೆಯಲ್ಲಿರುವ ಎಲ್ಲ ನಾಯಿಗಳಿಗೂ ಉಚಿತವಾಗಿ ಹುಚ್ಚುನಾಯಿ ರೋಗ ನಿರೋಧಕ ಲಸಿಕೆಯನ್ನು ನಮಗೆ ಸರಬರಾಜು ಮಾಡಿದೆ. ಈಗಾಗಲೇ ಎಲ್ಲ ಸಂಸ್ಥೆಗಳಲ್ಲಿ ಇದರ ದಾಸ್ತಾನು ಇದೆ. ಎಲ್ಲ ರೈತರು ತಮ್ಮ ಸಾಕು ನಾಯಿಗಳನ್ನು ಈ ಒಂದು ಸಂಸ್ಥೆಗಳಿಗೆ ತೆಗೆದುಕೊಂಡು ಹೋಗಿ ಆ ಲಸಿಕೆಯನ್ನು ಹಾಕಿಸಬೇಕಂತ ನಾನು ಅವರಲ್ಲಿ ಅದಕ್ಕೂ ಕೂಡ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಜ್ವರ
ಕಾಲುಬಾಯಿ ರೋಗ ಇರ್ಬೋದು, ಹಾಗೆ ಗಳಲೆ ರೋಗ ಹೇಳಿದರು, ಕುರಿಗಳಿಗೆ ಬರುವಂತಹ ಕರುಳು ಬೇನೆ ಬಗ್ಗೆ ಹೇಳಿದ್ರಿ. ಈ ಎಲ್ಲ ರೋಗಗಳಿಗೆ ಲಸಿಕೆಯನ್ನು ನಾವು ಹಾಕಿಸುವುದು ಹೇಗೆ ಮತ್ತು ಯಾವಾಗ?
ಇದಕ್ಕೆ ನಾವು ನಮ್ಮ ಇಲಾಖೆಯಲ್ಲಿ ನಾವು ಏನು ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ, ನಮ್ಮಲ್ಲಿ ಸಿಬ್ಬಂದಿಗಳಿರ್ತಾರೆ, ಹಾಗೆ ವೈದ್ಯರು ಕೂಡ ಲಸಿಕೆಯನ್ನು ಹಾಕ್ತಾರೆ, ನಮ್ಮಲ್ಲಿ ಸಹತಾಂತ್ರಿಕ ಸಿಬ್ಬಂದಿಗಳಿದ್ದಾರೆ, ಹಾಗೆ ನಮ್ಮಲ್ಲಿ ಲಸಿಕೆ ಹಾಕಲಿಕ್ಕೆ ನಾವು ತರಬೇತಿ ಹೊಂದಿದ ಲಸಿಕೆದಾರರು ಕೂಡ ಇದ್ದಾರೆ. ಇದರ ನಾವು ಒಂದು ತಂಡ ಕೂಡ ಮಾಡಿದ್ದೇವೆ. ಹಾಗೆ ನಮ್ಮ ಪ್ರತಿ ಗ್ರಾಮದಲ್ಲಿ ನಮ್ಮಲ್ಲಿ ಒಟ್ಟು ನಾನ್ನೂರು ಹಾಲು ಉತ್ಪಾದಕರ ಸಹಕಾರಿ ಸಂಘ ಇದೆ. ಪ್ರತಿಯೊಂದು ಗ್ರಾಮದಲ್ಲಿ ಬಹುತೇಕ ನಮ್ಮಲ್ಲಿ ಇರುವ ಎಲ್ಲ ಹೆಚ್ಚಿನ ಗ್ರಾಮಗಳಲ್ಲಿ ಒಂದು ಈ ಸಹಕಾರಿ ಸಂಘಗಳು ಕಾರ್ಯನಿರತವಾಗಿದೆ. ಆ ಸಹಕಾರಿ ಸಂಘದಲ್ಲಿ ಕೂಡ ಒಬ್ಬ ಕೃತಕ ಗರ್ಭಧಾರಣ ಕಾರ್ಯಕರ್ತ ಇರ್ತಾನೆ, ಅವನಿಗೂ ಕೂಡ ಈ ಲಸಿಕೆಯನ್ನು ಮಾಡಲಿಕ್ಕೆ ತರಬೇತಿಯನ್ನು ನಾವು ನೀಡಿರುತ್ತೇವೆ. ಅವರು ಕೂಡ ಈ ಲಸಿಕೆಯನ್ನು ಮಾಡ್ಬೋದು. ಅಂದರೆ ಒಂದು ಹಾಲು ಉತ್ಪಾದಕರ ಸಹಕಾರಿ ಸಂ ಸಂಘವನ್ನು ಸಂಪರ್ಕಿಸಬೇಕು, ಇಲ್ಲ ನಮ್ಮ ಇಲಾಖೆಯನ್ನು ಸಂಪರ್ಕಿಸಬೇಕು. ಇನ್ನೆಲ್ಲದಕ್ಕಿಂತ ಮುಖ್ಯವಾಗಿ ಅತ್ಯಂತ ಪರಿಣಾಮಕಾರಿಯಾದಂಥ ಒಂದು ಯೋಜನೆ ನಮ್ಮ ಸರ್ಕಾರ ಮಾಡಿದ್ದಂತ ಹೇಳಿದರೆ, ಈಗಾಗಲೇ ನಾವು ಸಿಬ್ಬಂದಿ ಕೊರತೆಯಿಂದ ಭಾಳಷ್ಟು ಬಳಲ್ತಾ ಇದ್ದೇವೆ. ನಮ್ಮ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಶೇಕಡ ಹತ್ತೊಂಬತ್ತು ಸಿಬ್ಬಂದಿಯಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಈಗ ನಮಗೊಂದು ಪರಿಹಾರ ಸಿಕ್ಕಿದೆ, ಪಶು ಸಖಿ ಅನ್ನೋ ಹೊಸ ಒಂದು ಯೋಜನೆ. ಇದು ಒಂದು ಪ್ರತಿ ಗ್ರಾಮ ಪಂಚಾಯತ್ನಲ್ಲಿ ಒಬ್ಬರು ಮಹಿಳೆಯರು, ಅಂದರೆ ಸಂಜೀವಿನಿ ಒಕ್ಕೂಟದ ಒಬ್ಬಳ ಮಹಿಳೆಯರು ನಮ್ಮ ಪಶು ಸಖಿಯಾಗಿ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಆ ಪಶು ಸಖಿ ಏನು ಮಾಡ್ತಾರೆ ಅಂತ ಹೇಳಿದರೆ, ಇಲಾಖೆ ಮತ್ತು ರೈತರ ಮಧ್ಯೆ ಕೊಂಡಿಯಾಗಿ ಸೇತುವೆಯಾಗಿ ಕೆಲಸ ಮಾಡ್ತಾ ಇರ್ತಾರೆ. ಇನ್ನು ಹೆಚ್ಚಿನ ರೀತಿ ಹೇಳಬೇಕಾದ್ರೆ ಅವರು ಇಲಾಖೆಯ ರಾಯಭಾರಿಗಳಾಗಿ ಆ ಒಂದು ಗ್ರಾಮ ಪಂಚಾಯತಲ್ಲಿ ಕೆಲಸ ಮಾಡ್ತಾರೆ. ಈ ನಮ್ಮ ಸರ್ಕಾರದಿಂದ ಸಿಗುವಂಥ ಬಹಳ ಎಲ್ಲ ಯೋಜನೆಗಳನ್ನು ಆ ಪ್ರತಿಯೊಬ್ಬ ರೈತರಿಗೂ ಹೇಳ್ತಾರೆ. ಸೊ ಈ ಒಂದು ಪಶುಸಖಿಯರಿಂದಾಗಿ ನಮ್ಮ ಕೆಲಸ ಸ್ವಲ್ಪ ಸುಲಭ ಆಗ್ತಾ ಇದೆ. ಈ ಲಸಿಕಾ ಕಾರ್ಯಕ್ರಮ ಕೂಡ ತಾವು ಹತ್ತಿರದ ಪಶುಸಖಿಯರಿಗೆ ಹೇಳಿದರೆ ಅವರು ನಮ್ಮ ಸಂಸ್ಥೆಯವ್ರನ್ನ ಕರೆದುಕೊಂಡು ಬಂದು ಲಸಿಕೆಯನ್ನು ಮಾಡಿಸ್ತಾರೆ ಅಂಥ ಜವಾಬ್ದಾರಿಯನ್ನು ಹೊಂದಿದ್ದಾರೆ ಅವರು.
ಅವರು ಪ್ರತಿ ಗ್ರಾಮದಲ್ಲೂ ಕೂಡ ಒಬ್ಬೊಬ್ಬರು ಇರ್ತಾರಾ ಹೇಗೆ?
ಇಲ್ಲ, ನಮ್ಮಲ್ಲಿ ಇನ್ನೂರ ಇಪ್ಪತ್ತ್ಮೂರು ಗ್ರಾಮ ಪಂಚಾಯತ್ ಇದ್ದಾವೆ. ಅದರಲ್ಲಿ ಗ್ರಾಮ ಪಂಚಾಯತಿಗೆ ಒಬ್ಬರು.
ಹ್ಞೂ
ಆದರೆ ಕೆಲವು ಪಂಚಾಯತ್ನಲ್ಲಿ ಒಂದೇ ಗ್ರಾಮ ಇರ್ತದೆ, ಕೆಲವು ಪಂಚಾಯತಲ್ಲಿ ಎರಡರಿಂದ ಮೂರು ಗ್ರಾಮ ಇರ್ತದೆ. ಆದರೆ ಒಂದು ಪಂಚಾಯತಿಗೆ ಒಬ್ಬರು ಪಶುಸಖಿಯರು ಕೆಲಸ ಮಾಡ್ತಾ ಇದ್ದಾರೆ. ಈಗಾಗಲೇ ಕಳೆದ ಒಂದು ವರ್ಷದಿಂದ ನಾವು ಅವರಿಗೆ ಮೂರು ವಾರದ ತರಬೇತಿಯನ್ನು ಕೂಡ ಕೊಟ್ಟಿದ್ದೇವೆ. ಅಂದರೆ ರೈತರಿಗೆ ಏನು ಮಾಹಿತಿ ಕೊಡಬೇಕು ಅನ್ನೋ ಬಗ್ಗೆ ನಾವು ಸಂಪೂರ್ಣವಾಗಿ ಅವರಿಗೆ ತರಬೇತಿಯನ್ನು ಕೊಟ್ಟಿದ್ದೇವೆ. ಅವರು ಒಳ್ಳೆ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಈಗ ನೀವು ಲಸಿಕೆಯ ಬಗ್ಗೆ ಹೇಳಿದ್ರಿ, ಎರಡು ಮೂರು ಕಡೆ ವಿಧದಲ್ಲಿ ಕೊಡ್ಬೋದು ಅಂತ. ಈ ಲಸಿಕೆ ಅಂತ ಹೇಳಿದರೆ ಪ್ರತಿ ವರ್ಷ ಕೊಡಬೇಕಾಗ್ತದೋ ಅಥವಾ ವರ್ಷಕ್ಕೆ ಎರಡು ಮೂರು ಬಾರಿ ಕೊಡಬೇಕಾಗ್ತದೋ ಹೇಗೆ ಸರ್?
ಈಗ ಉದಾಹರಣೆಗೆ ಕಾಲುಬಾಯಿ ಜ್ವರ, ಇದು ಪ್ರತಿ ಆರು ತಿಂಗಳಿಗೊಮ್ಮೆ ನಾವು ಲಸಿಕೆಯನ್ನು ಹಾಕಿಸ್ತಾ ಇದ್ದೇವೆ, ಪ್ರತಿ ಆರು ತಿಂಗಳಿಗೊಮ್ಮೆ. ಇನ್ನು ಕಂದು ರೋಗ ಅಂತ ಒಂದು ಬರ್ತದೆ, ಅದಕ್ಕೆ ಬ್ರುಸಲ್ಲೋಸಿಸ್ ಅಂತ ಹೇಳ್ತೇವೆ. ಅದು ನಾವು ವರ್ಷಕ್ಕೆ ಮೂರು ಬಾರಿ ಹಾಕ್ತೇವೆ. ಅಂದರೆ ಅದು ನಾಲ್ಕರಿಂದ ಎಂಟು ತಿಂಗಳ ಕರುವಿಗೆ ಮಾತ್ರ ಹಾಕುವಂಥದ್ದು. ಅದು ಜೀವನದಲ್ಲಿ ಒಮ್ಮೆ ಮಾತ್ರ ಹಾಕಿಸಿಕೊಂಡ್ರೆ ಅದು ಜೀವನ ಪೂರ್ತಿ ಆ ಒಂದು ಲಸಿಕೆ ಕೆಲಸ ಮಾಡ್ತಾ ಇರ್ತದೆ. ಸೊ ಅದನ್ನು ನಾವು ವರ್ಷದಲ್ಲಿ ಮೂರು ಬಾರಿ ಹಾಕಿಸ್ತಾ ಇರ್ತೇವೆ. ಹಾಗೆ ನಾನು ಹೇಳಿದಾಗೆ ಕರುಳು ಬೇನೆ ಕೂಡ ನಾವು ವರ್ಷದಲ್ಲಿ ಎರಡು ಬಾರಿ ಹಾಕ್ತಾ ಇರ್ತೇವೆ.
ಹ್ಞೂ ಅಂತ ಹೇಳಿದರೆ ಬೇರೆ ಬೇರೆ ಕಾಯಿಲೆಗಳಿಗೆ ಲಸಿಕೆಯ ಇದು ಬೇರೆ ಬೇರೆ.
ಅಂದರೆ ಕೆಲವು ಒಂದು ವರ್ಷದ ಅವಧಿದಾಗಿರ್ತದೆ, ಕೆಲವು ಆರು ತಿಂಗಳ ಅವಧಿದಾಗಿರ್ತದೆ. ಅದೇ ಥರದಲ್ಲಿ ನಾವು ಆ ಒಂದು ವರ್ಷ ಪ್ರತಿ ನಾವು ಅದಕ್ಕೊಂದು ವೇಳಾಪಟ್ಟಿಯನ್ನು ಹಾಕ್ಕೊಂಡಿರ್ತೇವೆ.
ಹ್ಞೂ ಅಂತ ಹೇಳಿದರೆ ಈ ಸಂದರ್ಭದಲ್ಲೇ ಬಂದು ಹಾಕಿಸಬೇಕು ಅಂತ ಹೇಳಿ ಇರ್ತದ ಹೇಗೆ ಅಂತೇಳಿ?
ಹೌದು, ಉದಾಹರಣೆಗೆ ನಾವೀಗ ಮಳೆಗಾಲಕ್ಕೆ ಪ್ರಾರಂಭಕ್ಕೆ ಮೊದಲು ಕಾಲುಬಾಯಿ ಜ್ವರ ಲಸಿಕೆಯನ್ನು ಹಾಕಿರ್ತೇವೆ. ಈಗ ಮಳೆಗಾಲ ಪ್ರಾರಂಭ ಆದ ಕೂಡಲೇ ನಾವು ಈ ಒಂದು ಸೊಳ್ಳೆ ಇದಕ್ಕೆ ಬರುವುದರಿಂದ ಈ ಗಂಟಲು ಚರ್ಮ ಗಂಟು ರೋಗದ ಲಸಿಕೆಯನ್ನು ನಾವು ಹಾಕ್ತಾ ಇದ್ದೇವೆ. ಹಾಗೆ ನಾವು ಈಗ ಕರುಳು ಬೇನೆ, ಇದು ಕೂಡ ಈ ಫುಡ್ ಇನ್ಫೆಕ್ಷನಿಂದ ಬರುವಂಥದ್ದು, ಅಂದರೆ ಆಹಾರ ತೊಂದರೆಯಿಂದ ಬರುವಂಥದ್ದು, ತೇವಾಂಶ ಜಾಸ್ತಿಯಾಗಿ ಬರುವಂಥದ್ದು, ಇದು ಕೂಡ ಈ ಸಂದರ್ಭದಲ್ಲಿ ನಾವು ಹಾಕ್ತಾ ಇರ್ತೇವೆ.
ಈಗ ಇಲ್ಲಿ ಜಾನುವಾರುಗಳಿಗೆ ಬರುವ ರೋಗಗಳು ಮನುಷ್ಯರಿಗೆ ಹರಡುವಂಥದ್ದು ಯಾವುದಾದ್ರೂ ಸಾಧ್ಯತೆಗಳುಂಟು ಇದರಲ್ಲಿ?
ಸಾಧ್ಯತೆಗಳು ಯಾವುದೂ ಇಲ್ಲ. ಯಾಕಂತ ಹೇಳಿದರೆ ಜಾನುವಾರುಗಳಿಂದ ಮನುಷ್ಯರಿಗೆ ಬರುವಂಥ ಕಾಯಿಲೆಗಳಲ್ಲಿ ಎರಡೇ ನಮ್ಮಲ್ಲಿ ಜಾಸ್ತಿ ಇರೋದು. ಒಂದು ಈ ಹುಚ್ಚುನಾಯಿ ರೋಗ ಅಂತ ಹೇಳ್ತೇವೆ, ಇದು ಜಾನುವಾರುಗಳಿಂದ ಮನುಷ್ಯರಿಗೆ ಬರ್ತದೆ, ನಾಯಿಯಿಂದ ಜಾನುವಾರುಗಳಿಗೆ ಬರ್ತದೆ.
ಹಾಂ.
ಹಾಗೆ ಜಾನುವಾರುಗಳಿಂದ ಮನುಷ್ಯರಿಗೆ ಹರಡುವ ಸಾಧ್ಯತೆ ಇರ್ತದೆ. ಆದರೆ ಜಾನುವಾರುಗಳು ಕಚ್ಚುವ ಸಾಧ್ಯತೆಗಳು ಕಡಿಮೆ. ಆದರೂ ಕೂಡ ಕೆಲವೊಮ್ಮೆ ಏನಾಗ್ತದೆ ಅಂತ ಹೇಳಿದರೆ, ಔಷಧಿಯನ್ನು ನಾವು ಕೈ ಹಾಕಿ ಬಾಯಿಗೆ ತಿನ್ನಿಸುವಾಗ ಕೆಲವೊಮ್ಮೆ ಆ ಒಂದು ಎಂಜಿಲನ್ನೋದು ನಮ್ಮ ಗಾಯಗಳಿಗೆ ತಾಗಿದಾಗ ಆ ಸಾಧ್ಯತೆಗಳಿದೆ.
ಹ್ಞೂ
ಹಾಗೆ ಇನ್ನೊಂದು ಹೇಳಿದಾಗೆ ಟಿ ಬಿ ಟಿ ಬಿ ಅಂತ ಹೇಳಿದ್ರೆ ಟ್ಯೂಬರ್ಕ್ಯುಲೋಸಿಸ್, ಇದು ಕೂಡ ಜಾನುವಾರಿಂದ ಮನುಷ್ಯರಿಗೆ ಬರ್ತದೆ.
ಹ್ಞೂ ಹ್ಞೂ
ಆದರೆ ಸಾಧ್ಯತೆಗಳು ಭಾಳಷ್ಟು ಕಡಿಮೆ, ಭಾಳಷ್ಟು ಕಡಿಮೆ. ಇನ್ನೊಂದು ನಾನು ಹೇಳಿದಾಗೆ ಬ್ರುಸೊಲ್ಲ ಅಂತ ಕಂದು ರೋಗ, ಇದು ಹೆಚ್ಚಾಗಿ ನಮ್ಮ ವೈದ್ಯರಿಗೆ ಅಥವಾ ಈ ಜಾನುವಾರುಗಳಿಗೆ ಚಿಕಿತ್ಸೆ ಮಾಡುವವರಿಗೆ ಬರುವಂಥ ಕಾಯಿಲೆ. ಇದು ಜಾನುವಾರುಗಳಿಂದ ನಮಗೆ ಹರಡ್ತದೆ.
ಈಗ ಸೊಳ್ಳೆಯಿಂದ ಹರಡುವಂತಹ ಕಾಯಿಲೆ ನೀವು ಹೇಳಿದ್ರಿ, ಚರ್ಮಗಂಟು ರೋಗ.
ಹ್ಞೂ
ಈಗ ಈ ಸೊಳ್ಳೆ ಮತ್ತು ಮನುಷ್ಯರಿಗೆ ಬರುವಂತಹ ಏನು ಬೇರೆ ಬೇರೆ ಕಾಯಿಲೆಗಳನ್ನು ಉಂಟು ಮಾಡುವ ಅಂತ ಹೇಳಿದರೆ ಡೆಂಗಿ ಇರ್ಬೋದು, ಚಿಕನ್ ಗುನ್ಯಾ ಇರ್ಬೋದು, ಮಲೇರಿಯಾ, ಆ ಸೊಳ್ಳೆಗಳು ಒಂದೇಯಾ ಹೇಗೆ?
ಹೌದು, ಆ ಸೊಳ್ಳೆಗಳು ಎಲ್ಲ ಒಂದೇ. ಅದರಲ್ಲಿ ಏನಾಗ್ತದೆ ಅಂತ ಹೇಳಿದರೆ ರಕ್ತ ಹೀರುವ ಸೊಳ್ಳೆಗಳು ಹೆಚ್ಚಾಗಿ ಈ ಕಾಯಿಲೆಗಳದ್ದು ಯಾವ ಒಂದಕ್ಕೊಂದು ಹರಡುವಂಥ ಮಾಡುವಂಥ ಸೊಳ್ಳೆಗಳು ರಕ್ತ ಹೀರುವ ಸೊಳ್ಳೆಗಳಾಗಿರ್ತವೆ.
ಹ್ಞೂ ಹ್ಞೂ
ಆ ರಕ್ತ ಹೀರುವ ಎಲ್ಲ ಸೊಳ್ಳೆಗಳು ಕೂಡ ಈ ಕಾಯಿಲೆಗಳನ್ನು ಒಂದಕ್ಕೊಂದು ಹರಡುವಂಥ ಸಾಧ್ಯತೆ ಇದೆ.
ಹ್ಞೂ ಆದ್ದರಿಂದ ಈ ಸೊಳ್ಳೆಗಳು ಇಲ್ಲದ ಹಾಗೆ ನೋಡಿಕೊಳ್ಳೋದು ನಮಗೂ ಒಳ್ಳೆಯದು, ಜಾನುವಾರುಗಳಿಗೂ ಕೂಡ ಒಳ್ಳೆಯದು.
ಖಂಡಿತ ಇದರಲ್ಲಿ ನಮಗೆ ಜಾನುವಾರುಗಳು ರೈತರ ಪಾತ್ರವೂ ಇದೆ, ಸ್ಥಳೀಯ ಗ್ರಾಮ ಪಂಚಾಯತ್ ಪಾತ್ರವೂ ಇದೆ, ನಮ್ಮ ಜನರ ಜವಾಬ್ದಾರಿ ಕೂಡ ಹೌದು. ನಾವು ಈ ಮಳೆಗಾಲದಲ್ಲಿ ನೀರು ನಿಲ್ಲುವಂಥ ಸಾಧ್ಯತೆ, ಮನೆ ಹತ್ತಿರದ ಪ್ರದೇಶಗಳಲ್ಲಿ ನೀರು ನಿಲ್ಲುವಂಥ ತಾಣಗಳನ್ನು ನಾವು ಸ್ವಚ್ಛಗೊಳಿಸಬೇಕಾಗತ್ತೆ.
ಇದು ನೀವು ಲಸಿಕೆಯ ಬಗ್ಗೆ ಹೇಳಿದ್ರಿ. ಲಸಿಕೆ ಒಂದು ವೇಳೆ ಹಾಕಿಸದೆ ಅದಕ್ಕೆ ರೋಗ ಏನಾದರೂ ಬಂದು ಉಲ್ಬಣ ಅಥವಾ ಜಾಸ್ತಿ ಆಯಿತು ಅಂತಾದರೆ ಆಗ ಔಷಧಿಗಳು ಬೇಕಾದಷ್ಟಿದ್ದವ ಹೇಗೆ ಅಂತ?
ಖಂಡಿತ. ಯಾಕಂತ ಹೇಳಿದರೆ ಈ ಲಸಿಕೆ ಹಾಕುವುದು ನಾವು ಮುನ್ನೆಚ್ಚರಿಕೆ. ಈ ಲಸಿಕೆ ಹಾಕುವ ಉದ್ದೇಶವೇ ಅವುಗಳಿಗೆ ಆ ರೋಗ ಬಂದರೆ ಮಾರಣಾಂತಿಕ ಅಂತ. ಮಾರಣಾಂತಿಕ ರೋಗಗಳಿಗೆ ಮಾತ್ರ ಹೆಚ್ಚಾಗಿ ಲಸಿಕೆಗಳನ್ನು ನಾವು ಹಾಕ್ತೇವೆ.
ಹ್ಞೂ
ಆದ್ದರಿಂದ ಒಮ್ಮೆ ಆ ಒಂದು ರೋಗ ಬಂತು ಹೇಳಿದರೆ, ಅಂದರೆ ಲಸಿಕೆ ಹಾಕಿಸದೆ ನಮ್ಮ ಬೇಜವಾಬ್ದಾರಿಯಿಂದ ಆ ಒಂದು ರೋಗ ನಮ್ಮ ಜಾನುವಾರುಗಳಿಗೆ ತಗುಲಿದರೆ ಆ ಜಾನುವಾರನ್ನು ಉಳಿಸಿಕೊಳ್ಳುವ ಸಾಧ್ಯತೆಗಳನ್ನು ಬಹಳ ಕಷ್ಟ ಇದೆ. ಹಾಗೆ ಉದಾಹರಣೆಗೆ ಕಾಲುಬಾಯಿ ಜ್ವರದಲ್ಲಿ ಜಾನುವಾರುಗಳು ಆ ಕಾಯಿಲೆಯಿಂದ ಮುಕ್ತವಾದರೂ ಕೂಡ ಅವು ಜೀವನ ಪರ್ಯಂತ ನಿಷ್ಪ್ರಯೋಜಕ ಆಗ್ತದೆ. ಅಂದರೆ ಅದು ಗರ್ಭಕ್ಕೆ ಧರಿಸುವುದಿಲ್ಲ, ಹಾಲು ಕೊಡುವುದಿಲ್ಲ. ಸೊ ಹಾಗಾಗಿ ಅದು ಒಂದು ಭಾಳ ಆರ್ಥಿಕ ಸಂಕಷ್ಟಕ್ಕೆ ಅದು ಬರ್ತದೆ. ಆದ್ದರಿಂದ ಲಸಿಕೆ ಹಾಕುವಂಥ ಎಲ್ಲ ಕಾಯಿಲೆಗಳು ಮಾರಣಾಂತಿಕ. ಅದಕ್ಕೋಸ್ಕರ ಆ ಲಸಿಕೆಯನ್ನು ನಾವು ಮಾಡಿರುವಂಥದ್ದು. ಈ ಲಸಿಕೆ ಹಾಕಿದರೆ ಮಾತ್ರ ಆ ಕಾಯಿಲೆಯನ್ನು ತಡೆಗಟ್ಟಲಿಕ್ಕೆ ಸಾಧ್ಯ ಇದೆ. ಒಮ್ಮೆ ನೀವು ಲಸಿಕೆ ಆಗ್ತದೆ. ನಮಗೆ ರೈತರು ಕೆಲವೊಮ್ಮೆ ನಾವು ಮನೆಗೆ ಹೋದಾಗ ನಮ್ಮ ದನಕ್ಕೆ ಇಂಜೆಕ್ಷನ್ ಬೇಡ ಅಂತ ಹೇಳ್ತಾರೆ. ಅದು ಭಾಳ ನಮ್ಗೆ ನೋವಾಗ್ತದೆ. ಆದರೆ ಒಮ್ಮೆ ಕಾಯಿಲೆ ಬಂದಾಗ ಅವರು ಅದನ್ನು ಮುಂದಿನ ಸರಿ ಅದನ್ನು ಲಸಿಕೆ ಹಾಕಿಸ್ತಾರೆ ಅವರು.
ಹ್ಮ್ ಈಗ ಲಸಿಕೆ ಹಾಕಿದಾಗ ಪ್ರಾಣಿಗಳಿಗೆ ಏನಾದರೂ ಕೂಡ ತೊಂದರೆ ಆಗುವಂಥದ್ದು ಏನಾದರೂ ಉಂಟಾ?
ಹಾಗೆ ಒಂದು ದಿವಸದಲ್ಲಿ ಸ್ವಲ್ಪ ತೊಂದರೆಗಳು ಬರ್ಬೋದು. ಒಂದು ಸ್ವಲ್ಪ ಜ್ವರ ಬರ್ತದೆ ಕೆಲವೊಂದು ಲಸಿಕೆಯಲ್ಲಿ, ಹಾಗೆ ಸ್ವಲ್ಪ ಇಳುವರಿ ಸ್ವಲ್ಪ ಕಡಿಮೆ ಆಗ್ತದೆ. ಇದು ಶಾಶ್ವತ ಅಲ್ಲ, ಅದು ಒಂದು ಎರಡು ದಿವಸದಲ್ಲಿ ಅದು ಮೊದಲಿನ ಹಂತಕ್ಕೆ ಬರ್ತದೆ. ಆದರೆ ಕಾಯಿಲೆ ಬಂದರೆ ಅದು ಶಾಶ್ವತ ಆಗ್ತದೆ, ನಮಗೆ ನಷ್ಟ ಆಗ್ತದೆ.
ಈಗ ಗಬ್ಬ ಕಟ್ಟಿದ ದನಗಳು ಅಥವಾ ಹಾಲು ಕೊಡುವ ದನಗಳು, ಇವುಗಳಿಗೂ ಕೂಡ ಈ ಲಸಿಕೆಯನ್ನು ನೀವು ಕೊಡ್ತೀರಾ ಹೇಗೆ?
ಖಂಡಿತ ನಾವು ಎಂಟು ತಿಂಗಳ ಗರ್ಭದವರೆಗೂ ಕೂಡ ಈ ಲಸಿಕೆಯನ್ನು ನಾವು ಹಾಕಿಸ್ಲಿಕ್ಕೆ ಹೇಳ್ತೇವೆ. ಈ ಲಸಿಕೆಯಿಂದ ಗರ್ಭಕ್ಕೆ ಏನೂ ತೊಂದರೆ ಆಗೋದಿಲ್ಲ. ಅದಕ್ಕೆ ನಾವು ಎಂಟು ತಿಂಗಳವರೆಗೂ ನಾವು ಲಸಿಕೆಯನ್ನು ಹಾಕ್ತೇವೆ. ಕೊನೆಯ ತಿಂಗಳಲ್ಲಿ ನಾವು ಆದಷ್ಟು ಅದನ್ನು ಕರು ಹಾಕಿದ ಬಳಿಕ ಅದಕ್ಕೆ ಲಸಿಕೆ ಹಾಕುವಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ತೇವೆ.
ಈ ಲಸಿಕೆ ಹಾಕದೆ ಅಥವಾ ಲಸಿಕೆ ಇಲ್ಲದಂತಹ ಕಾಯಿಲೆಗಳು ಯಾವುದಾದ್ರೂ ಇದ್ದವ ಅನ್ನುವಂಥ?
ಆ ಲಸಿಕೆ ಇಲ್ಲದಂಥ ಕಾಯಿಲೆಗಳು ಇದ್ದಾವೆ, ಆದರೆ ಅವುಗಳಿಗೆ ಔಷಧಿಗಳಿರ್ತವೆ.
ಹಾಂ,
ಅವುಗಳನ್ನು ನಾವು ಗುಣ ಮಾಡಲಿಕ್ಕೆ ಸಾಧ್ಯ ಇದೆ. ಆ್ಯಂಟಿಬಯೋಟಿಕ್ಸ್, ಈ ಬ್ಯಾಕ್ಟೀರಿಯಾದಿಂದ ಬರುವಂಥ ಹೆಚ್ಚಿನ ಕಾಯಿಲೆಗಳಿಗೆ ಆ್ಯಂಟಿಬಯೋಟಿಕ್ಸ್ ಇದೆ. ಆ ಆ್ಯಂಟಿಬಯೋಟಿಕ್ಸ್ ಕೊಡುವುದರ ಮುಖಾಂತರ ಅವುಗಳನ್ನು ನಾವು ಪರಿಹರಿಸಲಿಕ್ಕೆ ಸಾಧ್ಯ ಇದೆ. ಅವುಗಳನ್ನು ಗುಣಪಡಿಸಲಿಕ್ಕೂ ನಮ್ಮ ಹತ್ರ ಸಾಧ್ಯ ಇದೆ.
ಮಳೆಗಾಲದಲ್ಲಿ ಈ ಥರದ ಕಾಯಿಲೆಗಳು ಯಾವುದಾದ್ರೂ ಬರುವಂಥದ್ದುಂಟ?
ಮಳೆಗಾಲದಲ್ಲಿ ಬ್ಯಾಕ್ಟೀರಿಯಾದಿಂದ ಬರುವಂಥ ಕಾಯಿಲೆಗಳಲ್ಲಿ ನಮ್ಮದು ಹೆಚ್ಚಾಗಿ ಈ ಕ್ಲಾಸ್ಟ್ರೀಡಿಯಲ್ ಇನ್ಫೆಕ್ಷನ್ ಅಂದರೆ ಫುಡ್ ಪಾಯ್ಸನಿಂಗಲ್ಲೇ ಬರುವಂಥ ತೇವಾಂಶ ಜಾಸ್ತಿ ಆಗ್ತದೆ. ತೇವಾಂಶ ಜಾಸ್ತಿ ಆದಾಗ ನಮ್ಮ ಪಶು ಆಹಾರಕ್ಕೆ ತೇವಾಂಶ ಜಾಸ್ತಿ ಆದಾಗ ಟಾಕ್ಸಿನ್ಸ್, ಅಲ್ಪ ಅಫ್ಲಾಟಾಕ್ಸಿನ್ಸು ಆಗ್ತದೆ. ಅದು ಕೂಡ ಒಂದು ಸಮಸ್ಯೆ ಆಗ್ತದೆ. ಹಾಗೆ ಮತ್ತೆ ನಮ್ಮಲ್ಲಿ ಸಣ್ಣ ಈ ಒಂದು ಇನ್ನೊಂದು ಈ ಎಪಿಮರಲ್ ಫೀವರ್ ಅಂತ ಒಂದು ಬರ್ತದೆ, ಇದೇ ಸಮಯದಲ್ಲಿ ಬರ್ತದೆ. ಅದಕ್ಕೆ ಹೆಸರೇ ಮೂರು ದಿವಸದ ಜ್ವರ ಅಂತ ಹೇಳ್ತೇವೆ. ಅಂದರೆ ಅದು ಮೂರು ದಿವಸ ಇದ್ದು ನಂತರ ಬಿಟ್ಟು ಹೋಗ್ತದೆ. ಹಾಗೆ ಕೆ ಹೆಚ್ಚಿನ ಕಾಯಿಲೆಗಳಿಗೆ ಅದು ಸಮಸ್ಯೆ ಆಗೋದಿಲ್ಲ. ಆದರೆ ಈಗ ಏನು ನಾನು ಮೊದಲು ಹೇಳಿದಂಥ ಒಂದು ನಾಲ್ಕು ಕಾಯಿಲೆ ಇದೆಯಲ್ಲ, ಅದು ಮಾತ್ರ ತಾವು ಲಸಿಕೆ ಹಾಕಿಸಿದ್ರೆ ಮಾತ್ರ ಇದನ್ನು ನಾವು ತಡೆಗಟ್ಟಲಿಕ್ಕೆ ಸಾಧ್ಯ. ಉಳಿದೆಲ್ಲದೂ ಕಾಯಿಲೆಯನ್ನು ನಾವು ಗುಣಪಡಿಸಲಿಕ್ಕೆ ಸಾಧ್ಯ ಇದೆ.
ಮಳೆಗಾಲದಲ್ಲಿ ರೈತರು ಈ ಪಶುಗಳ ಆಹಾರದಲ್ಲಿ ಏನಾದರೂ ಕೂಡ ವಿಶೇಷವಾದಂಥ ಗಮನವನ್ನು ಹರಿಸಬೇಕು ಹೇಗೆ?
ಖಂಡಿತ ಭಾಳ ಒಳ್ಳೆಯ ಪ್ರಶ್ನೆ ತಾವು ಕೇಳಿದ್ದೀರಿ. ಮಳೆಗಾಲದಲ್ಲಿ ಏನಾಗ್ತದೆ ಅಂತ ಹೇಳಿದರೆ ನಮ್ಮಲ್ಲಿ ಹಸಿ ಹುಲ್ಲು ಯಥೇಚ್ಛವಾಗಿ ನಾವು ಬೆಳಿತೇವೆ, ಸಿಗ್ತದೆ.
ಹೌದು.
ರೈತ ಏನು ಮಾಡ್ತಾನೆ, ಹಸಿ ಹುಲ್ಲನ್ನು ತಂದು ಜಾನುವಾರುಗಳಿಗೆ ಕೊಡ್ತಾನೆ. ಹಾಗೆ ಬಹಳಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಹಸಿ ಹುಲ್ಲು ಸಿಗೋದ್ರಿಂದ ಸ್ವಲ್ಪ ಈ ಒಂದು ಏನು ನಾವು ಸಮತೋಲನ ಪಶು ಆಹಾರ ಅಂತ ಏನು ಹೇಳ್ತೇವೆ ಅದನ್ನು ಸ್ವಲ್ಪ ಕಡಿಮೆ ಹಾಕ್ತಾರೆ. ಆದರೆ ಒಣ ಹುಲ್ಲನ್ನು ಹಾಕಲಿಕ್ಕೆ ಹೋಗೋದಿಲ್ಲ. ಆದರೆ ಒಣ ಹುಲ್ಲು ನಮ್ಮ ದೇಹದಲ್ಲಿ ಭಾಳಷ್ಟು ಅವಶ್ಯಕತೆ ಇರ್ತದೆ. ಅದನ್ನು ಕನಿಷ್ಠ ನಾವು ಒಂದು ಐದು ಕೆ ಜಿಯಷ್ಟು ಒಣ ಹುಲ್ಲು ಹಾಕಲೇಬೇಕಾಗ್ತದೆ. ಐದು ಕೆ ಜಿ ಒಣ ಹುಲ್ಲಿನ ಜೊತೆಗೆ ಒಂದು ಇಪ್ಪತ್ತೈದು ಕೆ ಜಿವರೆಗೂ ಹಸಿ ಹುಲ್ಲು ಹಾಕಿದರೆ ಅದು ಜೀರ್ಣ ಪ್ರಕ್ರಿಯೆ ಚೆನ್ನಾಗಿ ಆಗ್ತದೆ. ಆ ಜಾನುವಾರುಗಳಿಗೆ ಒಣ ಹುಲ್ಲಿನ ಮೇವಿನ ಅವಶ್ಯಕತೆ ಇದೆ. ಖಂಡಿತ ಮಳೆಗಾಲದಲ್ಲಿ ನಾವು ಒಣ ಹುಲ್ಲನ್ನು ಹಾಕಲೇಬೇಕಾಗ್ತದೆ.
ಹಿಂಡಿಯ ಬಗ್ಗೆಯೂ ಕೂಡ ಮಳೆಗಾಲದಲ್ಲಿ
ಹಿ ಹಿಂಡಿ ಬಗ್ಗೆ ನಾವು ಭಾಳಷ್ಟು ಜಾಗೃತೆ ವಹಿಸಬೇಕಾಗತ್ತೆ. ಹೆಚ್ಚಿನ ಪ್ರಮಾಣದಲ್ಲಿ ನಾವು ದಾಸ್ತಾನು ಇಡಬಾರ್ದು. ಯಾಕಂತ ಹೇಳಿದರೆ ತೇವಾಂಶ ಜಾಸ್ತಿ ಇರ್ತದೆ. ಆದ್ದರಿಂದ ನಮಗೆ ಎಷ್ಟು ಅಗತ್ಯತೆ ಇದೆ ಅಷ್ಟು ಒಂದು ವಾರಕ್ಕೆ ಎಷ್ಟು ಬೇಕಾಗ್ತದೆ, ಯಾಕಂದರೆ ಹತ್ತಿರದಲ್ಲಿ ಎಲ್ಲ ಕಡೆ ಈ ಲಭ್ಯವಿರ್ತದೆ, ಹಾಲು ಉತ್ಪಾದಕರ ಸಹಕಾರಿ ಸಂಘದಲ್ಲಿಯೂ ಸಿಗ್ತದೆ. ಆದ್ದರಿಂದ ಹೆಚ್ಚಿನ ಪ್ರಮಾಣದಲ್ಲಿ ದಾಸ್ತಾನು ಇಡುವುದು ಅಷ್ಟೊಂದು ಸೂಕ್ತವಲ್ಲ. ಹಾಗೆ ನಾವು ಪಶು ಆಹಾರ ಎಲ್ಲಾದರೂ ಅದಕ್ಕೆ ತೇವಾಂಶ ಜಾಸ್ತಿ ಆದರೆ ಅದನ್ನು ನಾವು ಉಪಯೋಗ ಮಾಡೋದನ್ನು ನಿಲ್ಲಿಸಬೇಕಾಗತ್ತೆ.
ಯಾಕಂದರೆ ಅದರಲ್ಲಿ ಫಂಗಸ್ಸು ಇಂಥದ್ದೇನಾದರೂ ಕೂಡ ಬಂದರೆ
ಹೌದು, ಆಫ್ಲಟಾಕ್ಸಿನ್ಸ್ ಬೆಳೀತದೆ, ಅದು ಫುಡ್ ಪಾಯ್ಸನಿಂಗ್ ಆಗ್ತದೆ. ಹಾಗಾಗಿ ಬೇದಿ ಸ್ಟಾರ್ಟ್ ಆಗ್ತದೆ. ಸೊ ಕರು ಅಲ್ಲಿ ಕರುಳು ಬೇನೆ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ಅದನ್ನು ನಾವು ಆದಷ್ಟು ಉಪಯೋಗ ಮಾಡದೆ ಅವುಗಳಿಗೆ ಡ್ರೈ ಒಂದು ಫುಡ್ ಇದ್ದನ್ನು ಹಾಕಬೇಕಾಗತ್ತೆ.
ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಕೆಲವು ಸಲ ಈ ಹಿಂಡಿಯನ್ನು ಅದಕ್ಕೆ ಮೇಲೆ ಏನಾದರೂ ಕೂಡ ಫಂಗಸ್ ಬಂತು ಅಂತ ಹೇಳಿದ್ರೆ ನೀರಿನಲ್ಲಿ ಕರಗಿಸಿ ಒಂದು ಸಲ ಅದನ್ನು ಇದು ಮಾಡಿ ಕೆಲವು ಸಲ ಉಪಯೋಗಿಸುವಂಥದ್ದು ಕೂಡ ಕೆಲವು ಕಡೆ ಕಂಡು ಬಂದದ್ದುಂಟು. ಅಂಥ ಸಂದರ್ಭದಲ್ಲಿ ಆದರೆ ಈ ಟಾ ಅದರ ಮೇಲೆ ಬೆಳೆದಂಥ ಫಂಗಸ್ಗಳು ಅದರ ಒಳಗೆ ಹೋಗಿರ್ತವೆ.
ಖಂಡಿತ ಅಂತಹ ಒಂದು ಚೀಲವನ್ನು ನಾವು ಉಪಯೋಗ ಮಾಡುವುದೇ ಭಾಳ ಅಪಾಯಕಾರಿ, ಅದು ಸೂಕ್ತವಲ್ಲ. ಖಂಡಿತ ಅಂಥ ಒಂದು ಫಂಗಸ್ ಬೆಳೆದಿರುವಂಥ ಒಂದು ಪಶು ಆಹಾರವನ್ನು ಅದು ಮೇಲ್ಗಡೆಯಿಂದ ತೆಗೆದು ಉಳಿದ ಕೆಳದು ಕೆಳಗಿದ್ದು ಹಾಕಿ ಹಾಕುವುದು ಕೂಡ ಅಷ್ಟೊಂದು ಸೂಕ್ತವಲ್ಲ.
ಹಾಂ ಸರಿ, ಒಳ್ಳೆಯದು ಸರ್. ಮುಖ್ಯವಾಗಿ ನಿಮ್ಮ ಇಲಾಖೆಯ ಬೇರೆ ಬೇರೆ ಯೋಜನೆಗಳು, ಹಾಗೆಯೇ ಮಳೆಗಾಲದಲ್ಲಿ ರೈತರು ಯಾವ ರೀತಿಯಲ್ಲೆಲ್ಲ ಈ ಪಶುಗಳ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಬೇಕು ಅನ್ನೋದರ ಮಾಹಿತಿಯನ್ನು ನೀಡಿದ್ದೀರಿ. ಧನ್ಯವಾದಗಳು ಸರ್. ನಮಸ್ಕಾರ.
ಎಲ್ಲರಿಗೂ ಧನ್ಯವಾದಗಳು.